ನಾನು ನನ್ನ ಗೆಳೆಯರಿಂದ ಈ ಮಾತನ್ನು ಕೇಳುತ್ತಾ ಬಂದಿದ್ದೇನೆ. ಯಾವುದಾದ್ರೂ ಕಡಿಮೆ ವಯಸ್ಸಿನ ಹುಡುಗಿಯನ್ನು ಹೆಂಡತಿಯನ್ನಾಗಿ ಮಾಡಿಕೊಂಡ್ರೆ ಅದರಿಂದ ತುಂಬ ಲಾಭವಿರುತ್ತದೆ ಎನ್ನುತ್ತಿದ್ದರು. ಒಂದು, ಅವಳು ಹೆದರಿಕೆ ಹಾಗೂ ಹಿಂಜರಿಕೆಯಿಂದ ತುಂಬ ಕಡಿಮೆ ಮಾತನಾಡುತ್ತಾಳೆ. ಅದಕ್ಕೂ ಮೇಲೆ ಅವಳಿಗೆ ಲೋಕದ ಪರಿಜ್ಞಾನ ಅಷ್ಟೇನೂ ಅರ್ಥವಾಗೋದಿಲ್ಲ. ಯಾವ ಬಣ್ಣವನ್ನು ನಾವು ಅವಳಿಗೆ ಬಳಿಯುತ್ತೇವೆಯೋ ಆ ಬಣ್ಣದಲ್ಲಿ ಅವಳು ಮುಳುಗಿ ಹೋಗುತ್ತಾಳೆ. ತನ್ನ ಗಂಡನ ಪ್ರತಿಯೊಂದು ಮಾತುಗಳನ್ನು ಸಹ ಪಾಲಿಸುತ್ತಾಳೆ. ಅವಳ ಮನಸ್ಸು ಮಣ್ಣಿನ ಮುದ್ದೆ ಥರ ಇರುತ್ತದೆ. ಅವಳಿಗೆ ಪೈಪೋಟಿ ಮಾಡಿದರೆ ದೊಡ್ಡ ವಯಸ್ಸಿನ ಹೆಂಡತಿಯರಿಂದ ತುಂಬ ಅನಾನುಕೂಲವೇ ಆಗುತ್ತದೆ. ಅವಳು ತುಂಬ ಬುದ್ಧಿವಂತಳಾಗಿದ್ದು ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳನ್ನು ಕೂಡ ದೊಡ್ಡದಾಗಿ ಬಿಂಬಿಸುತ್ತಾಳೆ. ಮನೆಯಲ್ಲಿ ಅನವಶ್ಯಕ ಜಗಳವಾಡುತ್ತಾಳೆ ಹಾಗೂ ಇಡೀ ಮನೆಯ ಮೇಲೆ ತನ್ನದೇ ಅಧಿಕಾರ ಇರಬೇಕೆಂದು ಬಯಸುತ್ತಾಳೆ ಅಂತ ನನ್ನ ಸ್ನೇಹಿತರು ಆಗಾಗ ಹೇಳುತ್ತಿದ್ದರು. ನನ್ನ ಗೆಳೆಯರ ಈ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡ ನಾನು ಮದುವೆಯಾಗುವುದಾದರೆ ಚಿಕ್ಕ ವಯಸ್ಸಿನ ಹುಡುಗಿಯನ್ನು ಮಾತ್ರ ಮದುವೆಯಾಗುತ್ತೇನೆ ಅಂತ ನಿರ್ಧರಿಸಿದೆ. ಹಾಗೂ ನನ್ನ ಮನೆಯಲ್ಲಿ ನನ್ನ ಅಮ್ಮನಲ್ಲಿಯೂ ಕೂಡ ನಾನು ಈ ವಿಷಯ ಬಗ್ಗೆ ಹೇಳಿದ್ದೆ. ಮದುವೆಯಾಗೋದಾದರೆ ಚಿಕ್ಕ ವಯಸ್ಸಿನ ಹುಡುಗಿಯನ್ನು ಮಾತ್ರ ಮದುವೆಯಾಗುತ್ತೇನೆ, ನೀವು ನನಗೆ ಯಾವುದಾದ್ರೂ ಚಿಕ್ಕ ವಯಸ್ಸಿನ ಹುಡುಗಿಯನ್ನು ಮಾತ್ರ ಹುಡುಕಿ ಅಂತ ಹೇಳಿದೆ. ನನ್ನ ಮಾತು ಕೇಳಿ ನನ್ನ ಅಮ್ಮ ನನ್ನ ಮುಖವನ್ನು ನೋಡುತ್ತಾ, ನಾಚಿಕೆ ಇಲ್ಲದವನಂತೆ ಮಾತನಾಡಬೇಡ. ಚಿಕ್ಕ ಹುಡುಗಿಯನ್ನು ಮದುವೆ ಮಾಡಿಕೊಂಡು ಮನೆಗೆ ತಂದರೆ ಅವಳು ಈ ಮನೆಯನ್ನು ಹೇಗೆ ಸಂಭಾಳಿಸಿಕೊಳ್ಳುತ್ತಾಳೆ? ನಿನಗೆ ನಿನ್ನ ವಯಸ್ಸಿಗೆ ಅನುಗುಣವಾಗಿ ಹುಡುಗಿಯನ್ನು ಆರಿಸಿ ತಂದರೆ ಅವಳು ಮನೆಯನ್ನು ಸಂಭಾಳಿಸುವುದರ ಜೊತೆಗೆ ನಿನ್ನನ್ನು ಕೂಡ ಸಂಭಾಳಿಸಿಕೊಳ್ಳುತ್ತಾಳೆ ಅಂತ ಹೇಳಿದರು. ಆದರೆ ನಾನು ನನ್ನ ಅಮ್ಮನ ಯಾವ ಮಾತನ್ನು ಕೇಳಲಿಲ್ಲ. ಮದುವೆಯಾಗೋದಾದರೆ ಚಿಕ್ಕ ವಯಸ್ಸಿನ ಹುಡುಗಿಯನ್ನು ಮದುವೆಯಾಗುತ್ತೇನೆ, ಇಲ್ಲದಿದ್ದರೆ ನನಗೆ ಮದುವೆಯೇ ಬೇಡ ಅಂತ ಹೇಳಿದೆ. ನನಗೆ ಈಗ 34 ವರ್ಷ ವಯಸ್ಸಾಗಿತ್ತು ಹಾಗೂ ನನಗೆ ಹೆಂಡತಿಯಾಗಿ ಬರುವವಳು ಸಣ್ಣ ವಯಸ್ಸಿನ ಹುಡುಗಿ ಆಗಿರಬೇಕೆಂಬ ಬಯಕೆ ನನ್ನಲ್ಲಿತ್ತು. ನಾನು ನನ್ನ ಅಪ್ಪ ಅಮ್ಮನಿಗೆ ಒಬ್ಬನೇ ಮಗನಾಗಿದ್ದೆ. ಹಾಗಾಗಿ ನನ್ನ ಅಮ್ಮ ನನ್ನ ಮಾತನ್ನು ಒಪ್ಪಿಕೊಳ್ಳಲೇಬೇಕಾಯಿತು. ಹಾಗೂ ನನಗಾಗಿ ಒಂದು ಚಿಕ್ಕ ವಯಸ್ಸಿನ ಹುಡುಗಿಯನ್ನು ಹುಡುಕಲು ಪ್ರಾರಂಭಿಸಿದರು. ಹೀಗೆ ನಾನು ಇಷ್ಟಪಡುವಂಥ ಹುಡುಗಿ ನನಗೆ ಸಿಕ್ಕೇ ಬಿಟ್ಟಿದ್ದಳು. ಅವಳು ನನ್ನ ಅಮ್ಮನಿಗೂ ಕೂಡ ತುಂಬ ಇಷ್ಟವಾಗಿದ್ದಳು. ಅವಳ ವಯಸ್ಸು ಸುಮಾರು 17-18 ಇರ್ಬೋದು. ಅವಳ ಹೆಸರು ಆವಂತಿಕಾ. ಈ ರೀತಿ ನನಗೂ ಅವಳಿಗೂ ಶೀಘ್ರದಲ್ಲೇ ಮದುವೆ ಕೂಡ ಆಯಿತು. ಅವಳು ಮದುಮಗಳಾಗಿ ನನ್ನ ಕೋಣೆಯಲ್ಲಿ ನನಗಾಗಿ ಕಾಯುತ್ತಿದ್ದಳು. ನಾನು ತುಂಬ ಸಂತೋಷದಿಂದ ನನ್ನ ಕೋಣೆಗೆ ಕಾಲಿಟ್ಟೆ. ಅಲ್ಲಿ ನನ್ನ ನವವಿವಾಹಿತಳಾದ ಆವಂತಿಕಾ ಕುಳಿತಿದ್ದಳು. ಅವಳು ತುಂಬ ಸುಂದರವಾಗಿದ್ದಳು. ಅವಳ ಸೌಂದರ್ಯವನ್ನು ನೋಡಿ ಆಶ್ಚರ್ಯದ ಜೊತೆಗೆ ಸಂತೋಷವೂ ಆಗುತ್ತಿತ್ತು. ನಾನು ನನ್ನ ಹೃದಯದ ಬಡಿತವನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡು ಮುಂದೆ ಹೋದೆ ಹಾಗೂ ಅವಳ ಹತ್ತಿರ ಹೋಗಿ ಕುಳಿತುಕೊಂಡೆ. ಅವಳ ಎದುರಿಗೆ ಕುಳಿತುಕೊಂಡ ನಾನು ಅದೆಷ್ಟು ಹೊತ್ತು ಅವಳ ಸೌಂದರ್ಯವನ್ನು ಆಸ್ವಾದಿಸಿದೆ ಅಂತ ಹೇಳಲು ಸಾಧ್ಯವಿಲ್ಲ. ನನಗೆ ಎಂತಹ ಸುಂದರ ಹುಡುಗಿ ಸಿಕ್ಕಿದ್ದಾಳೆ ಅಂತ ಹೃದಯದಲ್ಲೇ ಸಂತೋಷ ಪಡುತ್ತಿದ್ದೆ. ಇದಕ್ಕಿಂತ ಮೊದಲು ನಾನು ಆವಂತಿಕಾಳನ್ನು ಕೇವಲ ಫೋಟೋದಲ್ಲಿ ಮಾತ್ರ ನೋಡಿದ್ದೆ. ನಿಜ ಹೇಳಬೇಕಂದ್ರೆ ಆವಂತಿಕಾ ಫೋಟೋದಲ್ಲಿ ನೋಡುವುದಕ್ಕಿಂತಲೂ ಎದುರಲ್ಲಿ ತುಂಬಾನೇ ಸುಂದರವಾಗಿದ್ದಳು. ಅವಳು ತುಂಬ ಮುಗ್ಧತೆಯಿಂದ ಕೂಡಿದ್ದಳು. ನಾನು ಅವಳನ್ನು ಗಮನವಿಟ್ಟು ನೋಡಿದಾಗ ಅವಳ ಕೈಕಾಲುಗಳು ನಡುಗುವಂತೆ ಅನ್ನಿಸ್ತು. ಅವಳು ತುಂಬಾನೇ ಹೆದರಿಕೊಂಡಿದ್ದಳು. ಅವಳು ಆ ರೀತಿ ಹೆದರಿಕೊಂಡಿದ್ದಾಗ ನನಗೆ ತುಂಬ ಸಂತೋಷ ಆಗುತ್ತಿತ್ತು. ಯಾಕಂದರೆ ನನ್ನ ಗೆಳೆಯರು ನನಗೆ ಕಲಿಸಿದ ಪಾಠದ ಪಟ್ಟಿಯು ನನ್ನ ಕಣ್ಣುಗಳನ್ನು ಕಟ್ಟಿತ್ತು. ನೀನು ನಿನ್ನ ಹೆಂಡತಿಯನ್ನು ತುಂಬ ಹೊಗಳಬೇಡ ಹಾಗೂ ಮೊದಲ ರಾತ್ರಿಯಲ್ಲೇ ಅವಳನ್ನು ಹೆದರಿಸಿ ಬೆದರಿಸಿ ಇಡಬೇಕು.
ನೀನು ಅವಳನ್ನು ಈಗಲೇ ನಿಯಂತ್ರಣದಲ್ಲಿ ಇಟ್ಟುಕೊಳ್ಬೇಕು. ಮತ್ತೆ ನೀನು ಅವಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗುವುದಿಲ್ಲ ಅಂತ ನನಗೆ ಅರ್ಥ ಮಾಡಿಸಿದ್ದರು. ಹಾಗಾಗಿ ಆವಂತಿಕಾ ಹೆದರಿ ಹಿಂಜರಿಯುತ್ತಾ ಇರುವುದನ್ನು ನೋಡಿ ನಾನು ತುಂಬ ಸಂತೋಷಗೊಂಡೆ. ಆವಂತಿಕಾ ನಾನು ಹೆದರಿಸುವುದಕ್ಕಿಂತಲೂ ಮುಂಚೆಯೇ ಹೆದರಿಕೊಂಡೇ ಇದ್ದುದರಿಂದ ಅವಳನ್ನು ಇನ್ನಷ್ಟು ಹೆಚ್ಚು ಹೆದರಿಸುವ ಎಂಬ ಯೋಚನೆಯು ನನ್ನ ಹೃದಯದಲ್ಲಿ ಬಂದಿತ್ತು. ನಾನು ನನ್ನ ಫೋನ್ನಲ್ಲಿ 30 ಸೆಕೆಂಡಿನ ಟೈಮರ್ನನ್ನು ಸೆಟ್ ಮಾಡಿಟ್ಟೆ. 30 ಸೆಕೆಂಡಿನ ನಂತರ ನನ್ನ ಫೋನ್ ರಿಂಗಾಯಿತು. ನಾನು ಕೋಣೆಯ ಸೈಡಿಗೆ ಹೋಗಿ ಫೋನ್ನಲ್ಲಿ ಯಾರಲ್ಲೋ ಕೋಪದಲ್ಲಿ ಮಾತನಾಡುವಂತೆ ಮಾತನಾಡಿದೆ. ಇವತ್ತು ನನ್ನ ಮದುವೆ ಹಾಗೂ ನಿನಗೆ ಇದೇ ಸಮಯ ಸಿಕ್ಕಿದ್ದ ನನಗೆ ಕೆಟ್ಟ ವಿಚಾರ ಹೇಳಲು? ನಿನಗೆ ಗೊತ್ತಿಲ್ವಾ ನಾನು ಎಷ್ಟೊಂದು ಕೋಪಿಷ್ಟ ಅಂತ? ಜನರು ನನ್ನ ಮುಂದೆ ಈ ರೀತಿ ಅನವಶ್ಯಕವಾಗಿ ಹರಟೆ ಹೊಡೆಯುವುದು ನನಗೆ ಇಷ್ಟ ಇಲ್ಲ. ನನಗೆ ಕೋಪ ಬಂದರೆ ನನ್ನ ಮುಂದೆ ಯಾರಿದ್ದಾರೆ ಅಂತ ನಾನು ನೋಡೋದಿಲ್ಲ. ಯಾರಿಗೆ ತಮ್ಮ ಯೋಗಕ್ಷೇಮ ಮುಖ್ಯವೋ ಅವರು ನನ್ನ ಮುಂದೆ ಅವರ ನಾಲಿಗೆಯನ್ನು ಚಲಾಯಿಸುವುದಿಲ್ಲ. ಹಾಗೂ ಇವೆಲ್ಲವನ್ನು ನನ್ನಲ್ಲಿ ಹೇಳುವಷ್ಟು ಧೈರ್ಯ ನಿನಗೆ ಹೇಗೆ ಬಂತು? ನಾಳೆ ಬಂದು ನಾನು ನಿನ್ನನ್ನು ಸರಿ ಮಾಡುತ್ತೇನೆ. ನಾಳೆ ಅಲ್ಲಿಗೆ ಬಂದು ನಿನ್ನನ್ನು ನೇರವಾಗಿ ಕೆಲಸದಿಂದಲೂ ತೆಗೆದುಹಾಕುತ್ತೇನೆ. ಯಾಕಂದರೆ ನೀನು ಮಾಡಿದ ತಪ್ಪಿಗಾಗಿ ನಿನಗೆ ಯಾವ ಕ್ಷಮೆಯೂ ಸಿಗೋದಿಲ್ಲ. ನೀನು ತಪ್ಪು ಮಾಡಿದ್ದಿ, ಹಾಗಾಗಿ ಈ ಶಿಕ್ಷೆಯನ್ನು ಅನುಭವಿಸಲೇಬೇಕು. ನಾಳೆ ನಿನ್ನನ್ನು ಕೆಲಸದಿಂದ ತೆಗೆದುಹಾಕಿ ಬಿಡುತ್ತೇನೆ ಅಂತ ನಾನು ಬಾಯಿಗೆ ಬಂದಂತೆ ಮಾತನಾಡುತ್ತಿದ್ದೆ. ನಾನು ಈ ಮಾತುಗಳನ್ನೆಲ್ಲ ನನ್ನ ಹೆಂಡತಿಗೆ ಹೇಳಬೇಕೆಂದಿದ್ದೆ. ಆದರೆ ನಾನು ಅದೆಲ್ಲವನ್ನು ಫೋನ್ನಲ್ಲಿ ಯಾರಿಗೋ ಹೇಳಿದಂತೆ ಹೇಳಿದೆ. ಹಾಗೂ ನಾನು ಮಾತನಾಡುವಂಥ ಪದಗಳು ಅವಳ ಕಿವಿಗೂ ಬೀಳುವ ಹಾಗೆ ಮಾತನಾಡುತ್ತಿದ್ದೆ. ಸ್ವಲ್ಪ ಹೊತ್ತಿನ ನಂತರ ನಾನು ಅವಳಿಗೆ ಮುಖ ನೋಡುವ ಶಾಸ್ತ್ರದ ಉಂಗುರವನ್ನು ಅವಳ ಕೈಗೆ ಹಾಕುವಾಗ ಅವಳು ನನ್ನ ಕೈಯಿಂದ ಅದನ್ನು ತೆಗೆದುಕೊಂಡು ಎದುರು ಟೇಬಲ್ ಮೇಲೆ ಇಟ್ಟಳು. ಅವಳ ಈ ವರ್ತನೆಯು ನನಗೆ ಇಷ್ಟವಾಗಲಿಲ್ಲ. ಆಗ ನಾನು ಅವಳಲ್ಲಿ ಅದನ್ನು ಕೈಗೆ ಹಾಕು ಎಂದೆ. ಆಗ ಅವಳು ನನಗೆ ಉಂಗುರವೆಂದರೆ ಇಷ್ಟ ಇಲ್ಲ ಅಂತ ಹೇಳಿದಳು. ಅವಳ ಮಾತು ಕೇಳಿ ನನಗೆ ತುಂಬ ಕೋಪ ಬಂದಿತ್ತು. ಆದರೆ ಇಷ್ಟು ಸುಂದರವಾದ ಮೊದಲ ರಾತ್ರಿಯನ್ನು ಕೋಪದಲ್ಲಿ ಕಳೆಯುವುದು ನನಗೆ ಇಷ್ಟವಿರಲಿಲ್ಲ. ನಾನು ಅವಳ ಕೈಯನ್ನು ನನ್ನ ಕೈಯಿಂದ ಹಿಡಿದುಕೊಂಡೆ. ಆದರೆ ಆ ಕ್ಷಣ ಅಲ್ಲಿ ಒಂದು ನಿರೀಕ್ಷಿಸಿರದ ಘಟನೆಯು ನಡೆದೇ ಹೋಗಿತ್ತು. ಅವಳು ನನ್ನ ಕೈಯಿಂದ ಅವಳ ಕೈಯನ್ನು ಒಮ್ಮೆಲೆ ಎಳೆದಳು. ಹಾಗೂ ಅವಳ ಮುಖದ ಭಾವನೆಗಳು ಕೂಡ ತುಂಬ ಶೆಕೆಯಾದವರಂತೆ ಇತ್ತು. ಅವಳ ಕೈಕಾಲುಗಳು ಹೆದರಿಕೆಯಿಂದ ನಡುಗುತ್ತಿದ್ದವು. ನಾನು ಅವಳಲ್ಲಿ ಏನೂ ಕೇಳಲಿಲ್ಲ. ಅಷ್ಟೊತ್ತಿಗಾಗಲೇ ಅವಳು ಹೆದರಿಕೆಯಿಂದ ಮೂರ್ಛೆ ಹೋಗಿದ್ದಳು. ಅವಳು ಆ ರೀತಿ ಮೂರ್ಛೆ ಹೋಗಿರುವುದನ್ನು ನೋಡಿ ನಾನು ತುಂಬ ಗೊಂದಲಕ್ಕೀಡಾದೆ. ಯಾಕಂದರೆ ನಾನು ಹೊರಗಡೆ ಹೋಗಿ ಹೇಗೆ ಹೇಳಲಿ? ಮದುವೆಯ ಮೊದಲ ರಾತ್ರಿ ವಧು ಮೂರ್ಛೆ ತಪ್ಪಿದ್ದಾಳೆ ಎಂದರೆ ಎಲ್ಲರೂ ನನ್ನನ್ನು ತಪ್ಪಾಗಿ ತಿಳಿದುಕೊಳ್ಳುತ್ತಾರೆ ಹಾಗೂ ನನಗೆ ತುಂಬಾನೇ ಅವಮಾನವಾಗಬಹುದು. ಇದರಿಂದಾಗಿ ನಾನು ಕಣ್ಣೆತ್ತಿ ಸಹ ಯಾರನ್ನೂ ನೋಡಲು ಸಾಧ್ಯವಾಗುವುದಿಲ್ಲ ಅಂತ ಭಾವಿಸಿ ನಾನು ನನ್ನ ಒಂದು ತಿಳುವಳಿಕೆಯ ಪ್ರಕಾರ ಅವಳನ್ನು ಪ್ರಜ್ಞೆಗೆ ತರಲು ತುಂಬ ಪ್ರಯತ್ನಪಟ್ಟೆ. ಅವಳ ಮುಖದ ಮೇಲೆ ನೀರನ್ನು ಚಿಮುಕಿಸಿದೆ, ಅವಳನ್ನು ಎಳೆದಾಡಿದೆ, ಅವಳಿಗೆ ಪ್ರಜ್ಞೆ ತರುವ ಎಲ್ಲ ಪ್ರಯತ್ನಗಳನ್ನು ಮಾಡಿದೆ. ಆದರೆ ಅವಳು ಪ್ರಜ್ಞೆಗೆ ಬರಲಿಲ್ಲ. ಆಮೇಲೆ ನಾನು ಚಿಂತೆಯಿಂದಲೇ ಆ ಕೋಣೆಯೊಳಗೆ ಅಲ್ಲಿಂದಿಲ್ಲಿ ಇಲ್ಲಿಂದಲ್ಲಿಗೆ ಸುತ್ತಾಡಿದೆ ಹಾಗೂ ಈ ನನ್ನ ಸಮಸ್ಯೆಯನ್ನು ಯಾರ ಬಳಿ ಹೇಳಿಕೊಳ್ಳಬೇಕು ಅಂತ ಯೋಚಿಸಿದೆ. ನನ್ನ ಪೋಷಕರು ಇಂತಹ ಸಮಸ್ಯೆಗಳು ಬರಬಹುದು ಎಂದುಕೊಂಡೆ ನನಗೆ ಸ್ವಲ್ಪ ದೊಡ್ಡ ವಯಸ್ಸಿನ ಹುಡುಗಿಯನ್ನೇ ಕರೆತಂದು ಮದುವೆ ಮಾಡಿಸಬೇಕೆಂದಿದ್ದರು. ಯಾಕಂದರೆ ಮನೆಯ ಎಲ್ಲ ಕೆಲಸಗಳನ್ನು ಹಾಗೂ ಎಲ್ಲ ಜವಾಬ್ದಾರಿಯನ್ನು ನಿಭಾಯಿಸಿಕೊಳ್ಳಲು ಸಾಧ್ಯವಿರುವಂತಹ ಹುಡುಗಿಯಾಗಿರಬೇಕೆಂದು ಅವರು ಬಯಸಿದ್ದರು. ನನ್ನ ಅಮ್ಮ ಹೇಳುವ ಪ್ರಕಾರ ತುಂಬಾ ಬುದ್ಧಿವಂತಳಾದ ಚುರುಕಾದ ಸೊಸೆ ಬಂದ್ರೆ ಮನೆಯನ್ನು ಚೆನ್ನಾಗಿ ನೋಡಿಕೊಳ್ಳುವಳು. 17-18 ವರ್ಷದ ಹುಡುಗಿ ಏನು ಕೆಲಸ ಮಾಡುತ್ತಾಳೆ ಅಂತ ಹೇಳುತ್ತಿದ್ದರು. ನಾನು ಮನೆಯವರ ವಿರುದ್ಧವಾಗಿ ಹೋಗಿ ನನ್ನ ಇಷ್ಟದಂತೆ ಚಿಕ್ಕ ವಯಸ್ಸಿನ ಹುಡುಗಿಯನ್ನು ಮದುವೆಯಾಗಿದ್ದೆ. ಈಗ ಹೋಗಿ ಅವಳು ಪ್ರಜ್ಞೆ ತಪ್ಪಿದ್ದಾಳೆ ಎಂದರೆ ಎಲ್ಲರೂ ನನಗೆ ತಮಾಷೆ ಮಾಡಬಹುದು. ಚಿಕ್ಕ ವಯಸ್ಸಿನ ಹುಡುಗಿಯನ್ನು ಮದುವೆಯಾದರೆ ಇದೇ ಆಗುತ್ತದೆ ಅಂತ ಹೇಳಿ ನನ್ನನ್ನು ಗೇಲಿ ಮಾಡಬಹುದು ಅಂದುಕೊಂಡು ಸುಮ್ಮನಾದೆ. ಪೂರ್ತಿ 1 ಗಂಟೆ ಕಳೆಯಿತು. ಅವಳಿಗೆ ಇನ್ನೂ ಪ್ರಜ್ಞೆ ಬಂದಿರಲಿಲ್ಲ. ಆಗ ನಾನು ನನ್ನ ಸ್ನೇಹಿತನೊಬ್ಬನಿಗೆ ಕಾಲ್ ಮಾಡಿ ಅವನಿಗೆ ಎಲ್ಲ ವಿಷಯಗಳನ್ನು ಹೇಳಿದೆ. ನನ್ನ ಮಾತು ಕೇಳಿ ನನ್ನ ಸ್ನೇಹಿತ ಹೊಟ್ಟೆ ಹುಣ್ಣಾಗುವಂತೆ ನಕ್ಕು ನಕ್ಕು ಸುಸ್ತಾಗಿದ್ದ. ಅವನ ನಗು ಕೇಳಿ ನನಗೆ ತುಂಬ ಕೋಪ ಬಂದಿತ್ತು. ನಾನು ಅವನಲ್ಲಿ ಹೇಳಿದೆ, ಇದು ನಗು ಅಥವಾ ತಮಾಷೆ ಮಾಡುವ ಸಮಯ ಅಲ್ಲ. ನನಗೆ ನಿನ್ನ ಸಹಾಯದ ಅಗತ್ಯ ಇದೆ. ನಾನು ಮನೆಯವರಲ್ಲಿ ಇದನ್ನು ಹೇಳಲು ತಯಾರಿಲ್ಲ. ಹೇಗಾದರೂ ಮಾಡಿ ಅವಳು ಪ್ರಜ್ಞೆಗೆ ಬರಬೇಕು ಎಂದು ಹೇಳುತ್ತಾ ಇಷ್ಟೊಂದು ಚಳಿಯಲ್ಲೂ ಕೂಡ ನಾನು ತುಂಬ ಬೆವರನ್ನು ಒರೆಸುತ್ತಿದ್ದೆ. ನನ್ನ ಸ್ನೇಹಿತನ ಹೆಂಡತಿಯೊಬ್ಬಳು ಡಾಕ್ಟರ್ ಆಗಿದ್ದಳು. ಹಾಗಾಗಿ ಅಲ್ಲಿಂದ ಏನಾದರೂ ಸಹಾಯ ಸಿಗಬಹುದೆಂದು ನಿರೀಕ್ಷಿಸಿ ನಾನು ಅವನಿಗೆ ಕಾಲ್ ಮಾಡಿದ್ದೆ. ನನ್ನ ಸ್ನೇಹಿತ ಹೇಳಿದ, ಏನು ಚಿಂತೆ ಮಾಡುವ ಅಗತ್ಯ ಇಲ್ಲ, ನಾನು ನನ್ನ ಹೆಂಡತಿಯನ್ನು ನಿನ್ನ ಮನೆಗೆ ಕರೆತರುತ್ತೇನೆ ಎಂದ. ಅವನ ಈ ಮಾತು ಕೇಳಿ ನಾನು ಇನ್ನಷ್ಟು ಅಸಮಾಧಾನಕ್ಕೆ ಒಳಗಾದೆ. ಯಾಕಂದ್ರೆ ಮದುವೆಯು ಮುಗಿದಿತ್ತು. ಅತಿಥಿಗಳು ತಮ್ಮ ತಮ್ಮ ಮನೆಗಳಿಗೆ ಹೋಗಿದ್ದರು. ಕುಟುಂಬದ ಸದಸ್ಯರೆಲ್ಲರೂ ಮಲಗಲು ತಯಾರಿ ನಡೆಸುತ್ತಿದ್ದರು. ಅಂತಹ ಪರಿಸ್ಥಿತಿಯಲ್ಲಿ ವೈದ್ಯರು ಮನೆಗೆ ಬಂದರೆ ಜನರೆಲ್ಲ ಏನು ಯೋಚಿಸುವರು? ಖಂಡಿತವಾಗಿಯೂ ವಧುವಿಗೆ ಏನಾದರೂ ಆಗಿದೆ ಅಂತ ಅರ್ಥ ಮಾಡಿಕೊಳ್ಳುವರು ಅಂತ ನಾನು ನನ್ನಲ್ಲೇ ಗೊಣಗಿದೆ. ಯಾಕಾಗಿ ವ್ಯರ್ಥ ಸಹಾಯವನ್ನು ಕೇಳಿದೆ ಅಂತ ಅನ್ನಿಸ್ತು. ಈ ಮಾತು ನನ್ನ ಗಂಟಲಲ್ಲೇ ಸಿಕ್ಕಿ ಹಾಕಿಕೊಳ್ಳುವಂತೆ ಇತ್ತು. ನನಗೆ ಲಾಭ ಆಗುವ ಬದಲು ನಷ್ಟವೇ ಆಗಬಹುದು ಅಂತ ಅಂದುಕೊಂಡು ನಾನು ಅವನ ಮಾತನ್ನು ಸ್ಪಷ್ಟವಾಗಿ ತಿರಸ್ಕರಿಸಿದೆ. ನಿನ್ನ ಹೆಂಡತಿಯನ್ನು ನನ್ನ ಮನೆಗೆ ಕರೆದುಕೊಂಡು ಬರಬೇಡ, ನನಗೆ ಅವಮಾನವಾಗಬಹುದು ಎಂದೆ. ನೀನು ಚಿಂತಿಸಬೇಡ, ನಾನು ಫೋನಲ್ಲೇ ನಿನ್ನನ್ನು ನನ್ನ ಹೆಂಡತಿಯೊಂದಿಗೆ ಮಾತನಾಡಿಸುತ್ತೇನೆ ಅಂತ ಹೇಳಿದ. ನನ್ನ ಸ್ನೇಹಿತನ ಈ ಮಾತು ನನಗೆ ಸರಿ ಅಂತ ಅನ್ನಿಸ್ತು. ನಾನು ಅವನ ವೈದ್ಯ ಪತ್ನಿಯೊಂದಿಗೆ ಮಾತನಾಡಲು ಪ್ರಾರಂಭಿಸಿದೆ. ಹಾಗೂ ಅವಂತಿಕಾಳನ್ನು ಪ್ರಜ್ಞೆಗೆ ತರಲು ಮಾಡಬೇಕಾದಂಥ ಪರಿಹಾರವನ್ನು ಅವಳಲ್ಲಿ ಕೇಳಿದೆ. ಆಗ ಆ ಡಾಕ್ಟರ್ ಅವಂತಿಕಾಳ ಪಾದಗಳ ಅಡಿಭಾಗಕ್ಕೆ ಮಸಾಜ್ ಮಾಡಿ, ತುಂಬ ಚಳಿ ಇರೋದ್ರಿಂದ ಅವಳಿಗೆ ಬ್ಲ್ಯಾಂಕೆಟ್ ಹೊದಿಸಿ, ಅವಳಿಗೆ ಶಾಖವನ್ನು ನೀಡುತ್ತಲೇ ಇರಿ, ಅವಳು ಪ್ರಜ್ಞೆಗೆ ಮರಳಿ ಬರುತ್ತಾಳೆ ಅಂತ ಹೇಳಿದರು. ನಾನು ಇದೆಲ್ಲವನ್ನು ಮಾಡುತ್ತಿದ್ದೆ. ಆದರೂ ಕೂಡ ಅವಳು ಪ್ರಜ್ಞೆ ಬರಲಿಲ್ಲ. ನನ್ನ ಸ್ನೇಹಿತ ಹಿಂದಿನಿಂದ ಬಡಬಡಾಯಿಸುತ್ತಿದ್ದ ಹಾಗೂ ಅವನ ಹೆಂಡತಿ ನನಗೆ ಪರಿಹಾರವನ್ನು ಹೇಳುತ್ತಲೇ ಇದ್ದಳು. ಆದರೆ ನಾನು ತುಂಬ ಕಳವಳಕ್ಕೀಡಾಗಿದ್ದೆ. ಅನಂತರ ನಾನು ಒಮ್ಮೆಲೆ ಅವರಲ್ಲಿ ಅವಂತಿಕಾಳಿಗೆ ಪ್ರಜ್ಞೆ ಬಂತು ಅಂತ ಹೇಳಿದೆ. ಯಾಕಂದರೆ ನಾನು ಈ ಎಲ್ಲ ಅವಸ್ಥೆಗಳಿಂದ ತುಂಬಾನೇ ಕಂಗಾಲಾಗಿ ಹೋಗಿದ್ದೆ. ಹಾಗಾಗಿ ನಾನು ಸುಳ್ಳು ಹೇಳಬೇಕಾಗಿ ಬಂತು. ನಾನು ಅವರಿಗೆ ಧನ್ಯವಾದ ಹೇಳಿ ಫೋನನ್ನು ಕಟ್ ಮಾಡಿದೆ. ಆವಂತಿಕಾ ಇನ್ನೂ ಕೂಡ ಪ್ರಜ್ಞೆಗೆ ಬಾರದೇ ಇರುವಾಗ ನಾನು ನನ್ನ ತಲೆಗೆ ಕೈ ಹೊತ್ತುಕೊಂಡು ಕುಳಿತು ಬಿಟ್ಟೆ. ಏನು ಮಾಡಬೇಕೆಂದೇ ಅರ್ಥವಾಗುತ್ತಿರಲಿಲ್ಲ. ಆಗ ಅಚಾನಕ್ಕಾಗಿ ನನ್ನ ನೋಟವು ಟೇಬಲ್ ಮೇಲೆ ಇದ್ದ ಔಷಧಿಯ ಬಾಟಲ್ ಕಡೆ ಹೋಯಿತು. ಆ ಔಷಧಿಯನ್ನು ನೋಡಿದ ತಕ್ಷಣ ನನ್ನ ಪಾದಗಳ ಅಡಿಯಲ್ಲಿದ್ದ ಭೂಮಿಯನ್ನು ಯಾರೋ ಎಳೆದಂತಾಗಿತ್ತು. ಯಾಕಂದರೆ ಆ ಔಷಧಿಯು ನಿದ್ರೆ ಬರುವಂಥ ಔಷಧಿಯಾಗಿತ್ತು. ಅದರಿಂದ ಸ್ವಲ್ಪ ಔಷಧಿಯು ಟೇಬಲ್ ಮೇಲೆ ಸಹ ಬಿದ್ದಿತ್ತು. ಹಾಗೂ ಅವಂತಿಕಾ ಯಾವ ಗಾಜಿನ ಲೋಟದಿಂದ ನೀರು ಕುಡಿದಿದ್ದಳೋ ಅದರ ಕೆಳಭಾಗದಲ್ಲಿ ಆ ಔಷಧಿಯ ಅಂಶವೂ ಇತ್ತು. ಇದರ ಅರ್ಥ ನನ್ನ ಹೆಂಡತಿ ಬೇಕು ಬೇಕು ಅಂತಲೇ ಆ ನಿದ್ರೆ ಬರುವಂಥ ಔಷಧಿಯನ್ನು ತೆಗೆದುಕೊಂಡಿದ್ದಳು. ಇದರಿಂದ ಔಷಧಿಯ ಪರಿಣಾಮ ತಲೆಗೆ ಹತ್ತಲು ಸ್ವಲ್ಪ ಸಮಯ ಹಿಡಿದಿತ್ತು.
ಅವಳ ಜೊತೆ ಮಾತನಾಡುವಾಗ ಅವಳಿಗೆ ಆ ಔಷಧಿಯ ಅಮಲು ಏರಿದ್ದರಿಂದ ಅವಳು ಅಲ್ಲೇ ಪ್ರಜ್ಞೆ ತಪ್ಪಿದಳು. ಈ ಔಷಧಿಯ ಪರಿಣಾಮದಿಂದಲೇ ಅವಳನ್ನು ಮತ್ತೆ ಪ್ರಜ್ಞೆಗೆ ತರಲು ಆಗಿರಲಿಲ್ಲ. ನಾನು ನನ್ನ ಹೆಂಡತಿಯ ಕಡೆ ಆಶ್ಚರ್ಯದಿಂದ ನೋಡಿದೆ. ನನಗೆ ಅವಳು ತುಂಬ ಮುಗ್ಧ ಹುಡುಗಿಯಂತೆ ಕಾಣುತ್ತಿದ್ದಳು. ಆದರೆ ಅವಳು ಆ ರೀತಿ ಇರಲಿಲ್ಲ. ಇದನ್ನೇ ಯೋಚಿಸಿ ಯೋಚಿಸಿ ನನಗೆ ರಾತ್ರಿ ಇಡೀ ನಿದ್ದೆ ಬಂದಿರಲಿಲ್ಲ. ಇದೆಲ್ಲ ಏನು ಅಂತ ಯೋಚಿಸುವಾಗಲೇ ನನ್ನ ತಲೆ ಒಡೆಯುವಂತೆ ಆಗುತ್ತಿತ್ತು. ನನ್ನ ಪತ್ನಿ ತನ್ನ ಮೊದಲ ರಾತ್ರಿಯ ದಿನವೇ ಯಾಕೆ ತನ್ನನ್ನು ತಾನು ಪ್ರಜ್ಞೆ ತಪ್ಪುವಂತೆ ಮಾಡಿದಳು? ಅವಳಿಗೆ ನನ್ನೊಂದಿಗೆ ಸಮಯ ಕಳೆಯಲು ಇಷ್ಟವಿರಲಿಲ್ಲವೇ ಅಥವಾ ನಾನೇ ಅವಳಿಗೆ ಇಷ್ಟವಾಗಲಿಲ್ಲವೇ ಅಂತ ಯೋಚಿಸಿ ನಾನು ಇಡೀ ರಾತ್ರಿ ತುಂಬ ಗೊಂದಲದಲ್ಲಿದ್ದೆ. ಬೆಳಿಗ್ಗೆ 4 ಗಂಟೆಯ ಹೊತ್ತಿಗೆ ಯಾರೋ ಬಾಗಿಲು ತಟ್ಟಿದರು. ನಾನು ಸ್ವಲ್ಪ ಹೊತ್ತಿಗೆ ಮುಂಚೆ ಕುಳಿತಲ್ಲಿಯೇ ನಿದ್ರೆಗೆ ಜಾರಿದ್ದೆ. ನಾನು ಹೊರಗೆ ಹೋಗಿ ಯಾರೆಂದು ನೋಡಿದಾಗ ಅಲ್ಲಿ ಅಮ್ಮ ನಿಂತಿದ್ದರು. ನಾನು ಅವರನ್ನು ನೋಡಿ ಗಲಿಬಿಲಿಗೊಂಡಿದ್ದೆ. ಈ ಹೊತ್ತು ನಮ್ಮ ಮನೆಯಲ್ಲಿ ಯಾರೂ ಎದ್ದೇಳೋದಿಲ್ಲ. ಅಲ್ಲದೆ ಮದುವೆಯ ಯಾವ ಶಾಸ್ತ್ರಗಳೂ ಕೂಡ ಇವತ್ತು ಇರಲಿಲ್ಲ. ಇನ್ನೂ ಬಾಕಿ ಉಳಿದಿರುವ ಶಾಸ್ತ್ರಗಳನ್ನೆಲ್ಲ ಒಂದು ದಿನ ಬಿಟ್ಟು ಮಾಡುವ ಅಂತ ನಾನು ಮನೆಯಲ್ಲಿ ಮೊದಲೇ ಹೇಳಿಟ್ಟಿದ್ದೆ. ಯಾಕಂದರೆ ಮದುವೆಯ ಕೆಲಸಗಳಲ್ಲಿ ಬಿಡುವಿಲ್ಲದೆ ಸುತ್ತಾಡಿದ್ದರಿಂದ ತುಂಬಾನೇ ಸುಸ್ತಾಗಿತ್ತು. ಆಗ ನನ್ನ ಅಮ್ಮ, ನೀನು ಈಗಲೂ ಕೂಡ ಈ ಕೋಣೆಯಲ್ಲೇ ಇದೆಯಾ, ಹೋಗು ಹೊರಗೆ ಅಂತ ಹೇಳಿದಾಗ ನಾನು ಆಶ್ಚರ್ಯದಿಂದ ಅಮ್ಮನನ್ನೇ ನೋಡುತ್ತಾ ಹೇಳಿದೆ, ಅಮ್ಮ, ಈಗಷ್ಟೇ ನನ್ನ ಮದುವೆಯಾಗಿದೆ, ಇದು ನನ್ನ ಕೋಣೆ, ನಾನು ಇಲ್ಲಿರೋದು ಬಿಟ್ಟು ಬೇರೆಲ್ಲಿಗೆ ಹೋಗಲಿ ಅಂತ ಕೇಳಿದೆ. ನನ್ನ ಮಾತು ಕೇಳಿ ಅಮ್ಮ ಹೇಳಿದರು, ನಮ್ಮ ಮನೆತನದಲ್ಲಿ ಒಂದು ಪರಂಪರೆ ಇದೆ. ಮೊದಲ ರಾತ್ರಿ ಮುಗಿಸಿದ ಮದುಮಗಳು ಹಾಗೂ ಮದುಮಗ ಮರುದಿನ ಬೆಳಗ್ಗೆ ತುಂಬ ಹೊತ್ತು ಕೋಣೆಯಲ್ಲಿ ಇರಬಾರ್ದು. ಬೆಳಗ್ಗೆ ಆಗುವ ಮೊದಲೇ ಅವರು ಕೋಣೆಯಿಂದ ಹೊರಗೆ ಬರಬೇಕು, ಇಲ್ಲದಿದ್ದರೆ ಅಶುಭವಾಗುತ್ತದೆ ಎಂದರು. ನನಗೆ ಅಮ್ಮನ ಮಾತನ್ನು ಕೇಳಿ ತುಂಬ ಕೋಪ ಬಂದಿತ್ತು. ಏನಮ್ಮ ನೀನು ಈಗಿನ ಕಾಲದಲ್ಲೂ ಶುಭ ಅಶುಭ ಅಂದುಕೊಂಡು ಅದರ ಹಿಂದೆ ಸುತ್ತುತ್ತಿದ್ಯಾ ಅಂತ ಕೇಳಿದೆ. ನನ್ನ ಮಾತು ಕೇಳಿ ನನ್ನ ಅಮ್ಮ ನನಗೆ ಜೋರಾಗಿ ಬೈದೇ ಬಿಟ್ಟರು. ನಾನು ಅಸಹಾಯಕತೆಯಿಂದ ಸರಿಯಮ್ಮ ಬನ್ನಿ ಹೋಗುವ ಅಂತ ಹೇಳಿದೆ. ಆಗ ಅವರು, ನೀನು ಹೋಗು, ನನಗೆ ಮದುಮಗಳ ಹತ್ತಿರ ಏನೋ ಕೆಲಸವಿದೆ ಎಂದರು. ಆಗ ನಾನು, ನಿಮಗೆ ಮದುಮಗಳ ಹತ್ತಿರ ಏನು ಕೆಲಸ ಇದೆ? ಏನು ಕೆಲಸ ಇದ್ರೂ ಅದು ಮತ್ತೆ ಮಾಡಿ, ಈಗ ಅವಳು ಮಲಗಿದ್ದಾಳೆ ಎಂದೆ. ನನ್ನ ತಾಯಿಗೆ ಅವಳು ಮೂರ್ಛೆ ಹೋಗಿದ್ದಾಳೆ ಅಂತ ಗೊತ್ತಾಗಬಾರದೆಂದು ನಾನು ಬಯಸಿ ಅಮ್ಮನಲ್ಲಿ ಆ ರೀತಿ ಹೇಳಿದೆ. ಯಾಕಂದರೆ ಅಮ್ಮನಿಗೆ ನನ್ನಿಂದಲೇ ಅವಳು ಆ ರೀತಿ ಮೂರ್ಛೆ ಹೋಗಿದ್ದಾಳೆ ಅಂತ ಗೊತ್ತಾಗಬಹುದು ಅಂದುಕೊಂಡೆ. ಆಗ ನನ್ನ ಅಮ್ಮ ಹೇಳಿದರು, ಲೋ ದಡ್ಡ, ಮದುವೆಯಂತೂ ನೀನು ಆಗಿದ್ದಿ, ಆದರೆ ಅದರ ನಂತರವೂ ಕೂಡ ಮದುಮಗಳ ಜೊತೆ ಮಾತನಾಡುವಂಥ ಅಗತ್ಯವಾದ ಮಾತುಗಳು ಇರುತ್ತವೆ. ನಿನ್ನ ತಲೆಗೆ ಯಾರು ಹುಲ್ಲು ತುಂಬಿದ್ದಾರೆ ಅಂತ ಗೊತ್ತಿಲ್ಲ. ಸಣ್ಣ ಹುಡುಗಿಯನ್ನು ಬೇರೆ ಮದುವೆಯಾಗಿದ್ದಿ, ಸ್ವಲ್ಪ ಮೆಚ್ಯೂರಿಟಿ ಇರುವ ಹುಡುಗಿಯನ್ನು ಮದುವೆಯಾಗಿದ್ದರೆ ಅವಳಿಗೆ ಸ್ವಲ್ಪ ಎಲ್ಲವೂ ಅರ್ಥವಾಗುತ್ತಿತ್ತು. ಆದರೆ ನೀನು ಇಷ್ಟು ಸಣ್ಣ ವಯಸ್ಸಿನ ಹುಡುಗಿಯನ್ನು ಮದುವೆ ಮಾಡಿಕೊಂಡ ಮೇಲೆ ಅವಳ ಬಗ್ಗೆ ಕಾಳಜಿಯನ್ನು ಇಟ್ಟುಕೊಳ್ಬೇಕಾಗುತ್ತದೆ. ನಾನು ಹೋಗಿ ಅವಳು ಹೇಗಿದ್ದಾಳೆ ಅಂತ ನೋಡಿ ಬರುತ್ತೇನೆ ಅಂತ ಹೇಳಿದರು. ನನ್ನ ಅಮ್ಮನ ಮಾತುಗಳು ಅರ್ಥವಾಗದೇ ಇರಲು ನಾನು ಸಣ್ಣ ಮಗುವಂತೂ ಆಗಿರಲಿಲ್ಲ. ನನಗೆ ಅಮ್ಮನ ಮಾತಿನ ಒಳಾರ್ಥಗಳೆಲ್ಲ ಗೊತ್ತಾಗುತ್ತಿತ್ತು. ಆದರೆ ಏನು ಆಗುವುದಕ್ಕಿಂತ ಮೊದಲೇ ಅವಳು ಪ್ರಜ್ಞೆ ತಪ್ಪಿ ಹೋದ ಮೇಲೆ ಈ ಮಾತಿನಿಂದ ಏನು ಪ್ರಯೋಜನ ಅಂತ ಯೋಚಿಸಿ ನಾನು ಅಮ್ಮನಲ್ಲಿ ಹಲವು ನೆಪಗಳನ್ನು ಹೇಳಿದೆ.
ಆಯ್ತಮ್ಮ, ಅದು ಬಿಡಿ, ನನಗೆ ಬಟ್ಟೆ ಬದಲಾಯಿಸಲು ಇದೆ. ನನ್ನ ಬಟ್ಟೆಗಳು ಎಲ್ಲಿವೆ ಅಂತ ಗೊತ್ತಿಲ್ಲ. ಅಲ್ಲದೆ ಅಮ್ಮ, ನನಗೆ ತುಂಬ ಹಸಿವಾಗ್ತಿದೆ, ನನಗೆ ಏನಾದರೂ ತಿಂಡಿ ಮಾಡಿಕೊಡಿ, ಹಾಗೆ ಒಂದು ಕಪ್ ಕಾಫಿ ಮಾಡಿಕೊಡಿ, ನನಗೆ ತುಂಬ ತಲೆನೋವಾಗುತ್ತಿದೆ ಅಂದೆ. ನಾನು ಈ ರೀತಿ ನೆಪಗಳನ್ನು ಹೇಳುವಾಗ ನನ್ನ ಅಮ್ಮನಿಗೆ ಏನೋ ಅನುಮಾನಗಳು ಬರುತ್ತಿರುವಂತೆ ತೋರುತ್ತಿತ್ತು. ಅವರು ನನ್ನನ್ನು ಒಂದು ಕಡೆಗೆ ದೂಡಿ ಒಳಗೆ ಹೋದರು. ನಾನು ಕೋಣೆಯಿಂದ ಹೊರಗೆ ಹೇಗೆ ನಿಂತಿದ್ದೆ ಎಂದರೆ ಆಸ್ಪತ್ರೆಯಲ್ಲಿ ಆಪರೇಷನ್ ಥಿಯೇಟರ್ನ ಹೊರಗೆ ಕೆಟ್ಟ ಸುದ್ದಿಗಾಗಿ ಕಾಯುತ್ತಿರುವವನಂತೆ ನಿಂತಿದ್ದೆ. ಸ್ವಲ್ಪ ಹೊತ್ತಿನ ನಂತರ ನನ್ನ ಅಮ್ಮ ಹೊರಗೆ ಬಂದು ನನ್ನನ್ನು ಆಶ್ಚರ್ಯದಿಂದ ನೋಡಿದರು. ನೀನು ಇನ್ನೂ ಇಲ್ಲೇ ನಿಂತಿದ್ಯಾ ಎಂದು ಹೇಳುತ್ತಾ ಅವರು ನನ್ನ ಭುಜದ ಮೇಲೆ ಕೈಯಿಟ್ಟು ತಟ್ಟಿ, ನಿನ್ನ ಹೆಂಡತಿ ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾಳೆ, ನಾನು ವಿನಾಕಾರಣ ನಿನ್ನ ಮೇಲೆ ಅನುಮಾನಪಟ್ಟೆ ಅಂತ ಹೇಳಿದರು. ಅಮ್ಮನ ಮಾತು ಕೇಳಿ ನಾನು ದಿಗ್ಭ್ರಮೆಗೊಂಡಿದ್ದೆ. ಅಮ್ಮನಿಗೆ ಹೇಗೆ ಗೊತ್ತಾಯಿತು ನನ್ನ ಪತ್ನಿ ಚೆನ್ನಾಗಿದ್ದಾಳೆ ಇಲ್ವೋ ಅಂತ? ನಾನು ಇನ್ನೂ ಕೂಡ ಅವಳನ್ನು ಮುಟ್ಲೇ ಇಲ್ಲ ಅಂತ ಯೋಚಿಸುತ್ತಾ ನಾನು ಕೋಣೆಯ ಒಳಗೆ ಹೋದೆ. ಆಗ ಆ ಕೋಣೆಯ ಒಳಗಿನ ದೃಶ್ಯ ಕಂಡು ನಾನು ಕಲ್ಲಾಗಿ ನಿಂತಿದ್ದೆ. ಯಾಕಂದ್ರೆ ಅಲ್ಲಿ ಅವಂತಿಕಾಳ ಚದುರಿ ಹೋಗಿರುವ ಕೂದಲುಗಳು, ಅವಳ ತುಟಿಗಳಲ್ಲಿ ಹರಡಿದ ಸುರುಳಿಗಳು ರಾತ್ರಿ ಏನಾದರೂ ನಡೆದಿರಬೇಕು ಎಂಬುವ ಕಥೆಯನ್ನು ಹೇಳುವಂತಿತ್ತು. ಬಹುಶಃ ಅವಂತಿಕಾಳ ಈ ಸ್ಥಿತಿಯನ್ನು ನೋಡಿ ನನ್ನ ಅಮ್ಮ ತೃಪ್ತರಾಗಿದ್ದರು. ಆದರೆ ನನ್ನ ಸಮಾಧಾನ, ಶಾಂತಿ ಎಲ್ಲವೂ ಹಾಳಾಗಿತ್ತು. ಇದೆಲ್ಲವೂ ಏನು ಅಂತ ನನಗೆ ಅರ್ಥವಾಗುತ್ತಿರಲಿಲ್ಲ. ನನ್ನ ಹೆಂಡತಿ ಸ್ವಲ್ಪ ಸ್ವಲ್ಪವೇ ಅಲುಗಾಡುತ್ತಿದ್ದಳು. ಅಂದರೆ ಅವಳು ಪ್ರಜ್ಞೆಗೆ ಬಂದಿದ್ದಳು. ಆದರೆ ನನಗೆ ಅವಂತಿಕಾಳ ಮುಖ ನೋಡಲು ಸಹ ಇಷ್ಟವಾಗಲಿಲ್ಲ. ನಾನು ಕೋಪಗೊಂಡು ಹೊರಗೆ ಬಂದವನು ಇಡೀ ದಿನ ಅವಳ ಜೊತೆ ಮಾತನಾಡಲೇ ಇಲ್ಲ. ರಾತ್ರಿ ಕೋಣೆಗೆ ಹೋದ ಮೇಲೆ ಕೂಡ ನಾನು ಆರಾಮಾಗಿ ನನ್ನ ಕೋಣೆಯಲ್ಲಿ ಮಲಗಿದೆ. ಅದು ಅಲ್ಲದೆ ಮೊದಲ ರಾತ್ರಿ ನಮ್ಮ ನಡುವೆ ಏನಾಯಿತು ಅಂತ ನಾನು ಯಾರಿಗೂ ಹೇಳಲು ಹೋಗಲಿಲ್ಲ. ಮನೆಯಲ್ಲಿ ಎಲ್ಲರೂ ಒಂದೇ ವಿಷಯದ ಬಗ್ಗೆ ಮಾತನಾಡುತ್ತಿದ್ದರು. ಹಾಗೆ ನಾವಿಬ್ಬರೂ ಸಂತೋಷವಾಗಿದ್ದೇವೆ ಅಂತ ಎಲ್ಲರೂ ಅಂದುಕೊಂಡಿದ್ದರು. ಹುಡುಗಿ ತುಂಬ ಒಳ್ಳೆಯವಳು, ನಮ್ಮ ನಿರ್ಧಾರ ತಪ್ಪಾಗ್ಲಿಲ್ಲ ಅಂತ ಹೇಳುತ್ತಿದ್ದರು. ಆನಂತರ ಮದುವೆಯ ಬಾಕಿ ಉಳಿದಂಥ ಶಾಸ್ತ್ರಗಳೆಲ್ಲವೂ ಚೆನ್ನಾಗಿ ನಡೆಯಿತು. ರಾತ್ರಿ ನಾನು ಕೋಣೆಗೆ ಬಂದಾಗ ನನ್ನ ಪತ್ನಿ ನನ್ನಲ್ಲಿ, ನಾನು ನಿಮಗೆ ಊಟ ಬಡಿಸಲೆ ಅಂತ ಕೇಳಿದಳು. ಅತ್ತೆ ಹೇಳಿದ್ದಾರೆ ನಾವಿಬ್ಬರು ಒಟ್ಟಿಗೆ ಊಟ ಮಾಡಬೇಕಂತೆ ಎಂದಾಗ ನಾನು ಹೇಳಿದೆ, ಒಟ್ಟಿಗೆ ಊಟ ಮಾಡುವ ಅಗತ್ಯ ಏನಿದೆ, ಹೊರಗಡೆ ಎಲ್ಲರ ಜೊತೆ ಊಟ ಮಾಡುತ್ತೇನೆ ಎಂದೆ. ಆಗ ಅವಳು ಮೆಲ್ಲನೆ ಹೇಳಿದ್ದಳು, ಒಟ್ಟಿಗೆ ಊಟ ಮಾಡಿದ್ರೆ ಪ್ರೀತಿ ಹೆಚ್ಚಾಗುತ್ತದೆಯಂತೆ ಅತ್ತೆ ಹೇಳಿದ್ದಾರೆ ಎಂದಳು. ನಾನು ನನ್ನ ಪತ್ನಿಯನ್ನು ದುರುಗುಟ್ಟಿ ನೋಡುತ್ತಾ ಹೇಳಿದೆ, ಇಷ್ಟೊಂದು ಮುಗ್ಧಳಂತೆ ನಟಿಸಬೇಡ, ಅಲ್ಲದೆ ಪ್ರೀತಿಯ ಮಾತಂತೂ ನೀನು ಆಡಲೇಬೇಡ. ನೀನು ನನಗೆ ಮೋಸ ಮಾಡಿದ್ದಿ. ನಾನು ನಿನ್ನನ್ನು ಮುಗ್ಧಳು ಎಂದುಕೊಂಡೆ, ಆದರೆ ಈ ಮುಗ್ಧತೆಯ ಹಿಂದೆ ದೊಡ್ಡ ರಹಸ್ಯವೇ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ನಿನ್ನನ್ನು ಏನು ಮಾಡಲಿ ಅಂತ ನನಗೆ ಗೊತ್ತಾಗ್ತಿಲ್ಲ. ಯಾಕಂದರೆ ಇದು ನನ್ನ ಗೌರವದ ಪ್ರಶ್ನೆ. ಮನೆಯಲ್ಲಿ ಯಾರಲ್ಲೂ ಹೇಳಲು ಆಗುತ್ತಿಲ್ಲ. ಅಸಹಾಯಕತೆಯಿಂದಲಾದರೂ ಸರಿಯೇ ನಿನ್ನನ್ನು ನನ್ನ ಜೊತೆ ಇಟ್ಟುಕೊಳ್ಳಬೇಕಾಗುತ್ತದೆ. ಆದರೆ ನನ್ನ ಹೃದಯದಲ್ಲಿ ನಾನು ನಿನಗೆ ಯಾವತ್ತೂ ಜಾಗವನ್ನು ಕೊಡುವುದಿಲ್ಲ. ನಾನು ನನ್ನ ಹೆಂಡತಿಯಾಗಿ ಬರುವವಳಿಗೋಸ್ಕರ ಏನೆಲ್ಲ ಕನಸುಗಳನ್ನು ಕಟ್ಟಿದ್ದೆ, ಆದರೆ ನೀನು ನನ್ನ ಕನಸುಗಳನ್ನೆಲ್ಲ ಒಡೆದು ನುಚ್ಚು ನೂರು ಮಾಡಿದೆ. ನೀನು ಇದೆಲ್ಲವನ್ನು ಯಾಕಾಗಿ ಮಾಡಿದೆ ಅಂತ ಗೊತ್ತಿಲ್ಲ. ಅಲ್ಲದೆ ನಿನ್ನೆ ರಾತ್ರಿ ನಮ್ಮ ನಡುವೆ ಏನೂ ಆಗಿರಲಿಲ್ಲ, ಆದರೂ ಕೂಡ ನೀನು ಅಮ್ಮನ ಎದುರು ನಮ್ಮ ನಡುವೆ ಏನೂ ಆಗಿದೆ ಎಂಬಂತೆ ಬಿಂಬಿಸಿದೆ.
ಇದನ್ನೆಲ್ಲ ಮಾಡಿ ಅಮ್ಮನ ನೋಟದಲ್ಲಿ ಒಂದು ಒಳ್ಳೆಯ ಸೊಸೆ ಅಂತ ಸಾಬೀತಾಗಿದ್ದಿ. ಆದರೆ ಒಂದು ವೇಳೆ ನಾನು ಅಮ್ಮನ ಎದುರು ನಿನ್ನ ಸತ್ಯವನ್ನೆಲ್ಲ ಹೇಳಲು ಹೋದರೆ ತಿರುಗಿ ಕೆಟ್ಟ ಹೆಸರು ನನಗೇನೆ ಬರುತ್ತದೆ.
ಓಕೆ.
ಯಾಕಂದರೆ ನಿನ್ನನ್ನು ಮದುವೆ ಆಗಬೇಕೆಂಬ ನಿರ್ಧಾರ ನನ್ನದಾಗಿತ್ತು, ನನ್ನ ಮನೆಯವರದ್ದಲ್ಲ. ನೀನು ಮದುವೆಯ ಮೊದಲ ರಾತ್ರಿ ನನ್ನ ಜೊತೆ ಇದೆಲ್ಲವನ್ನು ಯಾಕಾಗಿ ಮಾಡಿದೆ? ನೀನು ಯಾಕೆ ರಾತ್ರಿ ನಿದ್ರೆಯ ಮಾತ್ರೆ ಕುಡಿದು ಪ್ರಜ್ಞೆ ತಪ್ಪಿದೆ? ನಿನಗೆ ನಾನು ಇಷ್ಟವಿರಲಿಲ್ವಾ? ನನ್ನ ಮುಖ ನೋಡಬಾರ್ದು ಅಂತ ಹೀಗೆ ನಡೆದುಕೊಂಡಿದ್ದೀಯಾ? ಹೇಳು, ನೀನು ಯಾಕಾಗಿ ಇದನ್ನೆಲ್ಲ ಮಾಡಿದೆ? ನನ್ನ ಕನಸುಗಳನ್ನೆಲ್ಲ ಯಾಕೆ ಛಿದ್ರಗೊಳಿಸಿದೆ? ಯಾಕೆ ನನಗೆ ಮೋಸ ಮಾಡಿದೆ? ಯಾರಿದ್ದಾರೆ ನಿನ್ನ ಹೃದಯದಲ್ಲಿ? ಯಾರಿಗೋಸ್ಕರ ಈ ನಿಷ್ಠೆಯನ್ನು ನಿಭಾಯಿಸ್ತಿದ್ಯಾ ಅಂತ ಜೋರಾಗಿ ಅವಳಲ್ಲಿ ಕೇಳಿದೆ. ನನ್ನ ಮಾತು ಕೇಳಿ ಅವಂತಿಕಾ ತುಂಬ ಜೋರಾಗಿ ಅಳುತ್ತಲೇ ಇದ್ದಳು. ಅಂಥದ್ದೇನೂ ಇಲ್ಲ, ನೀವೊಂದ್ಸಲ ನನ್ನ ಮಾತು ಕೇಳಿ ಎಂದಳು. ಸರಿ, ಹಾಗಾದರೆ ಹೇಳು, ನಾನು ನಿನ್ನ ಸಮರ್ಥನೆಯನ್ನು ಕೂಡ ಕೇಳಿಯೇ ಬಿಡುತ್ತೇನೆ ಅಂತ ಹೇಳಿದಾಗ ನನ್ನ ಮಾತು ಕೇಳಿ ಅವಳು ಸ್ವಲ್ಪ ಹೊತ್ತು ಮೌನವಾಗಿ ಕುಳಿತು ಅಳುತ್ತಲೇ ಇದ್ದಳು. ಆಮೇಲೆ ಅಳುತ್ತಲೇ ಹೇಳಿದಳು, ನಾನು ಹೇಗೆ ಹೇಳಲಿ, ನನಗೆ ಇದೆಲ್ಲವನ್ನು ಹೇಳಲು ನಾಚಿಕೆ ಆಗುತ್ತಿದೆ ಅಂತ ಹೇಳಿದಾಗ ನಾನು ಆಶ್ಚರ್ಯದಿಂದ ಅವಂತಿಕಾಳ ಮುಖವನ್ನೇ ನೋಡಿ ನನ್ನ ತಲೆಯನ್ನು ನನ್ನ ಕೈಯಿಂದಲೇ ಚಚ್ಚಿದೆ. ಅವಳಾಗೆ ನನ್ನ ಮಾತು ಸ್ವಲ್ಪ ಕೇಳಿ ಅಂತ ಹೇಳುತ್ತಿದ್ದಾಳೆ. ಹೇಳು ಅಂತ ಹೇಳಿದರೆ ನನಗೆ ನಾಚಿಕೆಯಾಗುತ್ತಿದೆ ಅಂತ ಬೇರೆ ಹೇಳುತ್ತಾಳೆ. ಎಂಥ ವಿಚಿತ್ರ ಹುಡುಗಿ ಇವಳು ಅಂತ ಯೋಚಿಸಿ ನಾನು ನನ್ನ ಕೈಯನ್ನು ನನ್ನ ತಲೆಯ ಮೇಲೆ ಹೊತ್ತು ಕುಳಿತೆ. ಹಠ ಮಾಡಿ ತೆಗೆದುಕೊಂಡು ಬಂದಿದ್ಯಲ್ಲ ಚಿಕ್ಕ ವಯಸ್ಸಿನ ಹುಡುಗಿಯನ್ನು, ಈಗ ಅನುಭವಿಸುವಂತ ಮನಸ್ಸಿನಲ್ಲಿ ಅಂದುಕೊಂಡು ನನಗೆ ನಾನೇ ಹಿಡಿ ಶಾಪ ಹಾಕಿ ಅವಳನ್ನು ಅಲ್ಲೇ ಅಳಲು ಬಿಟ್ಟು ನಾನು ಕೋಣೆಯ ಹೊರಗೆ ಬಂದೆ. ಈಗಲೂ ಮನೆಯಲ್ಲಿ ಕೆಲವು ಸಂಬಂಧಿಕರು ಇದ್ದರು. ಅವರೆಲ್ಲರ ಮುಂದೆ ಅವಂತಿಕಾ ನನ್ನ ಜೊತೆ ಹೇಗೆ ವ್ಯವಹರಿಸುತ್ತಿದ್ದಳೆಂದರೆ ನಮ್ಮ ನಡುವೆ ತುಂಬಾ ಪ್ರೀತಿ ಇದೆ ಅಂತ ಅನ್ನಿಸುವ ಹಾಗೆ ವರ್ತಿಸುತ್ತಿದ್ದಳು. ನಾವಿಬ್ಬರು ಈ ರೀತಿ ಹತ್ತಿರ ಹತ್ತಿರ ಇರುವುದನ್ನು ನೋಡಿ ನಮ್ಮ ಸಂಬಂಧಿಕರು ಪರಸ್ಪರ ನಿನ್ನ ಮಗ ಮತ್ತು ಸೊಸೆಯ ನಡುವಲ್ಲಿ ತುಂಬಾ ಪ್ರೀತಿ ಇದೆ, ದೇವರು ಅವರ ಜೋಡಿಯನ್ನು ಸುಖವಾಗಿ ಇಟ್ಟಿರ್ಲಿ ಅಂತ ಆಶೀರ್ವದಿಸುತ್ತಿದ್ದರು. ಅವರ ಮಾತು ಕೇಳಿ ನನ್ನ ಅಮ್ಮನಿಗೆ ಹೆಮ್ಮೆ ಎನಿಸುತ್ತಿತ್ತು. ಅವರು ತಲೆ ಎತ್ತಿ, ಅವನು ನನ್ನ ಮಗ, ಪತ್ನಿಯ ಜೊತೆ ಒಳ್ಳೆಯ ರೀತಿ ವ್ಯವಹರಿಸಬೇಕೆಂಬ ಸಂಸ್ಕಾರವನ್ನು ಅವನಿಗೆ ನೀಡಿದ್ದೇನೆ. ನಾನು ಸಾಮಾನ್ಯ ರೀತಿಯ ಅತ್ತೆಯಂದಿರ ಹಾಗೆ ಅಲ್ಲ. ಮಗ ಮತ್ತು ಸೊಸೆ ನಡುವೆ ಜಗಳ ತಂದು ಹಾಕುವಂಥ ಸ್ವಭಾವ ನನಗಿಲ್ಲ ಅಂತ ಹೇಳುತ್ತಿದ್ದರು. ಎಲ್ಲರೂ ನನ್ನನ್ನು ಅದೃಷ್ಟಶಾಲಿ ಅಂತ ಭಾವಿಸಿದರು. ವಾಸ್ತವ ನೋಡಲು ಹೋದರೆ ನನ್ನ ಜೀವನ ಬೇರೆ ರೀತಿಯ ತಿರುವನ್ನು ಪಡೆದಿತ್ತು. ನಮ್ಮ ಮದುವೆ ಕಳೆದು 5 ದಿವಸ ಆಗಿತ್ತು. ನಾನು ಅವಂತಿಕಾಳನ್ನು ಇಷ್ಟರವರೆಗೆ ಮುಟ್ಟಿರಲಿಲ್ಲ. ನನ್ನಿಂದ ದೊಡ್ಡ ತಪ್ಪಾಗಿದೆ ಅಂತ ಈಗಂತೂ ನನಗೆ ಅರಿವಾಗಿತ್ತು. ನಾನು ಒಬ್ಬಳು ಬುದ್ಧಿವಂತ ಹುಡುಗಿಯನ್ನು ಮದುವೆಯಾಗಿದ್ದರೆ ಇವತ್ತು ನನಗೆ ಇಂತಹ ಪರಿಸ್ಥಿತಿ ಬರುತ್ತಿರಲಿಲ್ಲ. ಬಹುಶಃ ನಾನು ಅಂಥ ಹುಡುಗಿಯನ್ನು ಮದುವೆಯಾಗಿದ್ದರೆ ಕನಿಷ್ಠ ಪಕ್ಷ ಅವಳು ತನಗೆ ಆಗುವಂಥ ಸಮಸ್ಯೆಗಳನ್ನು ಮುಕ್ತವಾಗಿ ನನ್ನಲ್ಲಿ ಹೇಳಿಕೊಳ್ಳುತ್ತಿದ್ದಳು. ಅಲ್ಲದೆ ಕೆಲವೊಮ್ಮೆ ಈ ಎಲ್ಲ ವಿಷಯವನ್ನು ನನ್ನ ಅಮ್ಮನಲ್ಲಿ ಹೇಳಿಬಿಡೋಣ ಅಂತ ಯೋಚಿಸಿ ಹೇಳಲು ಹೊರಟಿದ್ದೆ. ಆದರೆ ಪುನಃ ನಾನು ನನ್ನನ್ನೇ ನಿಯಂತ್ರಿಸಿಕೊಂಡೆ. ಯಾಕಂದರೆ ನನ್ನ ಅಮ್ಮ ನನಗೆ ತಿರುಗಿ ಇಲ್ಲಸಲ್ಲದನ್ನು ಹೇಳುತ್ತಾ, ನಿನ್ನ ಹಠದಿಂದಾಗಿ ಚಿಕ್ಕ ಹುಡುಗಿಯನ್ನು ತಂದು ನಿನಗೆ ಮದುವೆ ಮಾಡಿಸಿದೆ, ಈಗ ನೀನೇ ಅನುಭವಿಸು ಅಂತ ಹೇಳ್ಬೋದು. ಹಾಗೆ 4 ಜನರ ಮುಂದೆ ತಲೆ ಎತ್ತಿ ನಡೆಯುವ ನನ್ನ ಅಮ್ಮ ಕೂಡ ತಲೆ ತಗ್ಗಿಸುವಂತಾಗಬಹುದು ಎಂದುಕೊಳ್ಳುತ್ತಾ ಸುಮ್ಮನಾದೆ. ರಾತ್ರಿ ಹೊತ್ತು ನಾನು ನನ್ನ ಕೋಣೆಗೆ ಬಂದಾಗ ಅವಂತಿಕಾ ಕನ್ನಡಿಯ ಎದುರು ನಿಂತು ತನ್ನ ತಲೆ ಕೂದಲನ್ನು ಬಾಚುತ್ತಿದ್ದಳು.
ಆವಂತಿಕಾಳನ್ನು ನೋಡಿ ನನ್ನ ಹೃದಯವು ತನ್ನ ಸೀಮಿತವನ್ನು ಕಳೆದುಕೊಂಡಿತ್ತು. ನಾನು ನನ್ನನ್ನು ಇನ್ನೂ ಹೆಚ್ಚು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಆಗಿರಲಿಲ್ಲ. ನಾನು ಅವಂತಿಕಾಳ ಹಿಂದೆ ಹೋಗಿ ಅವಳನ್ನು ತನ್ನ ಬಾಹುವಿನಲ್ಲಿ ತುಂಬಿಸಿಕೊಂಡೆ. ನಾನು ಇಷ್ಟು ಮಾಡುತ್ತಿದ್ದಂತೆಯೇ ಅವಳು ಸಿಂಹವೇ ಅವಳನ್ನು ಹಿಡಿದುಕೊಂಡ ಹಾಗೆ ಹೆದರಿ ಜೋರಾಗಿ ಅತ್ತಳು. ಅತ್ತರೆ ಅಳಲಿ, ಇವತ್ತು ನಾನು ನನ್ನ ಹೃದಯ ತುಂಬುವಂತೆ ಅವಳನ್ನು ಪ್ರೀತಿ ಮಾಡುತ್ತೇನೆ ಅಂದುಕೊಂಡೆ. ಆದರೆ ಅವಳು ಹೇಗೆ ಅಳುತ್ತಿದ್ದಳೆಂದರೆ ಅವಳ ಮೇಲೆ ಏನೋ ತುಂಬ ಹಿಂಸೆ ಆಗುವಂತೆ ಉಮ್ಮಳಿಸಿ ಉಮ್ಮಳಿಸಿ ಅಳುತ್ತಿದ್ದಳು. ಅವಳು ಆ ರೀತಿ ಅಳುವುದನ್ನು ನೋಡಿದ ಮೇಲೆ ನನಗೆ ಅವಳ ಹತ್ತಿರ ಹೋಗಲು ಮನಸ್ಸಾಗಲಿಲ್ಲ. ಆವಂತಿಕ ತುಂಬ ಸುಂದರವಾಗಿದ್ದಾಳೆ ಅಂತ ಒಪ್ಪಿಕೊಳ್ಳುತ್ತೇನೆ. ಆದರೆ ನಾನೇನು ಕಡಿಮೆ ಇರಲಿಲ್ಲ. ನಾನು ಕೂಡ ತುಂಬ ಸ್ಮಾರ್ಟ್ ಆಗಿದ್ದೆ. ಆದರೂ ಕೂಡ ಅವಳು ನನ್ನಿಂದ ಯಾಕೆ ಈ ರೀತಿ ದೂರ ಹೋಗುತ್ತಿದ್ದಾಳೆ ಅಂತ ಅರ್ಥವಾಗಿರಲಿಲ್ಲ. ಈಗಂತೂ ನನಗೆ ಖಂಡಿತವಾಗಿಯೂ ಆವಂತಿಕ ಯಾರನ್ನೋ ಪ್ರೀತಿಸುತ್ತಿದ್ದಾಳೆ ಎಂಬ ಅನುಮಾನ ನನ್ನ ಹೃದಯದಲ್ಲಿ ಗಟ್ಟಿಯಾಗತೊಡಗಿತು. ಅವಳು ನನ್ನನ್ನು ಮದುವೆಯಾಗಲು ಒಪ್ಪಿರಲಿಲ್ಲ ಅಂತ ಕಾಣಬೇಕು. ಬಹುಶಃ ಅವಳ ಮನೆಯವರು ಬಲವಂತದಿಂದ ನನ್ನ ಜೊತೆ ಮದುವೆ ಮಾಡಿಸಿರಬೇಕು ಅಂತ ಯೋಚಿಸಿದಾಗ ನನ್ನ ಹೃದಯವು ತುಂಬ ದುಃಖದಿಂದ ಮುಳುಗಿತು. ಯಾಕಂದರೆ ನಾನು ಆವಂತಿಕಾಳನ್ನು ಪ್ರೀತಿಸಲು ಪ್ರಾರಂಭಿಸಿದ್ದೆ. ಅವಳ ಆ ಮುಗ್ಧತೆ, ಅವಳ ಆ ಸೌಂದರ್ಯ ನನ್ನ ಹೃದಯದಲ್ಲಿ ಪ್ರೀತಿಯ ಮೊಳಕೆಯನ್ನು ಚಿಗುರಿಸಿತ್ತು. ಅವಳು ತುಂಬ ಮುದ್ದಾಗಿದ್ದಳು, ಅಲ್ಲದೆ ತುಂಬ ಮೃದು ಸ್ವಭಾವದವಳಾಗಿದ್ದಳು. ಈ ರೀತಿ ಅವಳು ಉಮ್ಮಳಿಸುತ್ತಾ ಅಳುತ್ತಿದ್ದಾಗ ನನ್ನ ಹೃದಯವು ಅವಳಿಗೋಸ್ಕರ ಮಿಡಿಯುತ್ತಿತ್ತು. ಅವಳನ್ನು ಎದೆಗೆ ಅಪ್ಪಿಕೊಂಡು ಅವಳಲ್ಲಿ, ನಿನ್ನ ಹೃದಯದಲ್ಲಿರುವ ಎಲ್ಲ ಹೆದರಿಕೆಯನ್ನು, ಭ್ರಮೆಯನ್ನು ತೆಗೆದುಹಾಕು. ನಾನು ನಿನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತೇನೆ, ನಿನ್ನನ್ನು ತುಂಬ ಸಂತೋಷವಾಗಿಟ್ಟುಕೊಳ್ಳುತ್ತೇನೆ ಅಂತ ಹೇಳಬೇಕೆಂದಿದ್ದೆ. ಆದರೆ ಅವಳು ಇದೆಲ್ಲವನ್ನು ಮಾಡಲು ನನಗೆ ಅವಕಾಶವನ್ನೇ ಕೊಡುತ್ತಿರಲಿಲ್ಲ. ನಾನು ನನ್ನ ಮನಸ್ಸಿನ ಆಳದಲ್ಲಿ ತುಂಬ ನೊಂದುಕೊಂಡಿದ್ದೆ. ಹಾಗಾಗಿ ನಾನು ಈ ಸಮಸ್ಯೆಯನ್ನು ಬೇರೆಯವರ ಸಮಸ್ಯೆ ಎಂದು ಹೇಳಿ ಒಬ್ಬ ವ್ಯಕ್ತಿಯ ಮುಂದೆ ಪ್ರಸ್ತಾಪಿಸಿದೆ. ಅವನು ನನ್ನ ಸಂಬಂಧಿಕನೂ ಆಗಿರಲಿಲ್ಲ, ನನ್ನ ಗೆಳೆಯನೂ ಆಗಿರಲಿಲ್ಲ. ಆಗ ಆ ವ್ಯಕ್ತಿ ನನ್ನಲ್ಲಿ ಹೇಳಿದ, ಕೆಲವೊಂದು ಹುಡುಗಿಯರು ತುಂಬ ಸೂಕ್ಷ್ಮವಾಗಿರ್ತಾರೆ, ಅವರಿಗೆ ಪ್ರೀತಿ ಅಗತ್ಯವಿರುತ್ತದೆ. ಅಂಥ ಹುಡುಗಿಯರೊಂದಿಗೆ ನಾವು ಪ್ರೀತಿಯಿಂದ ಇರಬೇಕಾಗುತ್ತದೆ. ಆಮೇಲೆ ಅವರು ಮೆಲ್ಲ ಮೆಲ್ಲನೆ ಸಾಮಾನ್ಯ ಸ್ಥಿತಿಗೆ ಬರುತ್ತಾರೆ ಅಂತ ಹೇಳಿದ. ಆದರೆ ಅವಂತಿಕಾಳ ಮೇಲೆ ಪ್ರೀತಿಯ ಯಾವ ಪರಿಣಾಮವೂ ಬೀರಲಿಲ್ಲ. ಅವಳ ಜೊತೆ ನಾನು ಪ್ರೀತಿಯಿಂದಲೇ ನಡೆದುಕೊಳ್ಳುತ್ತಿದ್ದೆ. ದಿನವೆಲ್ಲ ಅವಳು ನನ್ನ ಮಾತಿಗೆ ನಗುತ್ತಾ ಉತ್ತರಿಸುತ್ತಿದ್ದವಳು ರಾತ್ರಿ ಆಗುತ್ತಿದ್ದಂತೆ ಅವಳು ನನ್ನಿಂದ ದೂರ ಓಡಿ ಹೋಗುತ್ತಿದ್ದಳು. ಒಂದು ದಿನ ನಾನು ಅವಂತಿಕಾಳಲ್ಲಿ, ನನ್ನ ಈ ಒಂದು ಪ್ರಶ್ನೆಗೆ ನೀನು ಉತ್ತರ ಕೊಡು, ನೀನು ಆ ರಾತ್ರಿ ಯಾಕಾಗಿ ನಿನ್ನನ್ನೇ ನೀನು ಪ್ರಜ್ಞೆ ತಪ್ಪುವಂತೆ ಮಾಡಿದೆ ಎಂದು ಹೇಳು ಅಂತ ಹೇಳಿದೆ. ನನ್ನ ಮಾತು ಕೇಳಿ ಅವಳು ಸ್ವಲ್ಪ ಹೊತ್ತು ಮೌನವಾಗಿ ಇದ್ದು ನಂತರ ಹೇಳಿದಳು, ನೀವು ನನ್ನನ್ನು ದ್ವೇಷ ಮಾಡ್ತೀರಿ ಅಂತ ಭಯಪಟ್ಟೆ. ನೀವು ನನ್ನ ಹತ್ತಿರ ಬಂದರೆ ನಿಮಗೆ ನನ್ನಲ್ಲಿ ದ್ವೇಷ ಉಂಟಾಗಬಹುದು ಹಾಗೂ ಆ ರೀತಿ ಆಗೋದು ನನಗೆ ಇಷ್ಟ ಇಲ್ಲ ಎಂದಳು. ಅವಳ ಮಾತು ಕೇಳಿ ನನಗೆ ಆಶ್ಚರ್ಯವಾಯಿತು. ನಿನ್ನ ಹತ್ತಿರ ಬಂದರೆ ನನಗೆ ಹೇಗೆ ನಿನ್ನಲ್ಲಿ ದ್ವೇಷ ಉಂಟಾಗುತ್ತದೆ ಅಂತ ಕೇಳಿದೆ. ನಾವು ಇಬ್ಬರು ಪತಿ ಪತ್ನಿ ಎಷ್ಟು ಹತ್ತಿರ ಬರುತ್ತೇವೆಯೋ ಅಷ್ಟು ಪ್ರೀತಿಯು ಹೆಚ್ಚಾಗುತ್ತದೆ, ಆದರೆ ದ್ವೇಷ ಹೇಗೆ ಉಂಟಾಗುತ್ತದೆ ಅಂತ ಕೇಳಿದೆ. ಆಗ ಅವಳು ಹೇಳಿದಳು, ನನ್ನ ಮನೆಯವರಿಂದ ನಿಮ್ಮ ಮನೆಯವರಿಗೆ ಮೋಸ ಆಗಿದೆ. ಅವರು ಮೊದಲೇ ಇದೆಲ್ಲವನ್ನು ನಿಮ್ಮ ಮನೆಯವರಲ್ಲಿ ಹೇಳಬೇಕಾಗಿತ್ತು, ಆದರೆ ಅವರು ಆ ರೀತಿ ಮಾಡಲಿಲ್ಲ. ನನ್ನ ಜೀವನದಲ್ಲಿ ಬೇರೆ ಹುಡುಗನಿದ್ದಾನೆ ಅಂತ ನೀವು ತಿಳಿದುಕೊಂಡಿರಬಹುದು. ಹಾಗೇನಿಲ್ಲ, ನಾನು ಇಷ್ಟಪಟ್ಟರೂ ಕೂಡ ಯಾವುದೇ ಹುಡುಗನನ್ನು ನನ್ನ ಜೀವನದಲ್ಲಿ ಸೇರಿಸಿಕೊಳ್ಳಲು ನನ್ನಿಂದ ಸಾಧ್ಯವಿಲ್ಲ. ನನ್ನ ಹೃದಯದಲ್ಲಿ ಬೇರೆ ಹುಡುಗನು ಇದ್ದಾನೆ ಎಂಬ ಭ್ರಮೆಯನ್ನು ನಿಮ್ಮ ಮನಸ್ಸಿನಿಂದ ತೆಗೆದು ಬಿಡಿ, ಅಂಥದ್ದೇನೂ ಇಲ್ಲ ಅಂತ ಅವಳು ಹೇಳಿದಾಗ ನನ್ನ ಹೃದಯವು ಸಂತೋಷದಿಂದ ಕುಣಿದಾಡಿತು.
ಅವಂತಿಕಾಳ ಮನಸ್ಸಿನ ಮೂಲೆಯಲ್ಲಿ ಬೇರೆ ಹುಡುಗ ಇಲ್ಲ ಎಂಬ ಒಂದು ವಿಷಯ ತಿಳಿದು ನನಗೆ ನೆಮ್ಮದಿಯಾಗಿತ್ತು. ಆದರೆ ಅದೇ ಕ್ಷಣ ಅವಳ ಇನ್ನೊಂದು ಮಾತು ಕೇಳಿ ನನಗೆ ಆಶ್ಚರ್ಯವೂ ಆಯಿತು. ಅವಳು ತನ್ನ ಮಾತುಗಳನ್ನು ಮುಂದುವರಿಸುತ್ತಾ ಹೇಳಿದಳು, ನನ್ನನ್ನು ಕ್ಷಮಿಸಿ, ನಾನು ಮದುವೆನೇ ಆಗಬಾರ್ದಿತ್ತು, ನನ್ನಿಂದಾಗಿ ನಿಮ್ಮ ಜೀವನ ಹಾಳಾಯಿತು ಎಂದಾಗ ಅವಳ ಮಾತುಗಳನ್ನು ಕೇಳಿ ನಾನು ತುಂಬ ಗೊಂದಲಗೊಂಡು ಅವಳಲ್ಲಿ ಹೇಳಿದೆ, ಅವಂತಿಕಾ, ಏನಾದರೂ ಹೇಳಬೇಕೆಂದಿದ್ದರೆ ಸ್ಪಷ್ಟವಾಗಿ ಒಂದೇ ಉಸಿರಿನಲ್ಲಿ ಹೇಳಿಬಿಡು. ನಿನಗೆ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ನಾನು ಪರಿಹರಿಸುತ್ತೇನೆ. ನಾನು ನಿನ್ನ ಗಂಡ, ನನ್ನೊಂದಿಗೆ ನೀನು ನಿನ್ನ ಎಲ್ಲ ಸಮಸ್ಯೆಯನ್ನು ಹೇಳಿಕೊಳ್ಬಹುದು. ದಯವಿಟ್ಟು ಈ ರೀತಿ ನನ್ನನ್ನು ಸತಾಯಿಸಬೇಡ. ನಾನು ಮೊದಲೇ ತುಂಬ ಚಿಂತೆಯಲ್ಲಿದ್ದೇನೆ. ಮತ್ತೆ ಇನ್ನೊಂದು ಮಾತು ನೆನಪಿನಲ್ಲಿಟ್ಟುಕೋ, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತಿದ್ದೇನೆ. ಇನ್ನು ಮುಂದೆ ನಿನ್ನ ಜೊತೆ ನನ್ನ ಜೀವನವು ಸಾಗುತ್ತದೆ ಹಾಗೂ ನೀನು ನನ್ನ ಮೇಲೆ ಭರವಸೆ ಇಡು. ನಿನ್ನ ಸಮಸ್ಯೆಯನ್ನು ನನ್ನಲ್ಲಿ ಹೇಳು ಎಂದೆ. ಮತ್ತೆ ಅವಂತಿಕಾ ನನ್ನಲ್ಲಿ ಒಂದು ವಿಷಯವನ್ನು ಹೇಳಿದಳು. ಅದನ್ನು ಕೇಳಿ ನಾನು ನಿಂತ ಭೂಮಿಯೇ ಕುಸಿದ ಹಾಗೆ ಆಗಿತ್ತು. ಅವಂತಿಕಾ ತನ್ನ ಮಾತನ್ನು ಮುಂದುವರಿಸುತ್ತಾ, ನನಗೆ ಹುಟ್ಟಿನಿಂದಲೇ ಬಂದಂಥ ಒಂದು ಕಾಯಿಲೆ ಇದೆ. ಈ ಕಾಯಿಲೆಯು ಕೆಲವೇ ಕೆಲವು ಹುಡುಗಿಯರಲ್ಲಿ ಮಾತ್ರ ಕಂಡುಬರುತ್ತದೆ. ನನಗೆ ಈವರೆಗೂ ಋತುಚಕ್ರ ಆಗಲೇ ಇಲ್ಲ. ಅಮ್ಮ ನನ್ನನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗಿದ್ದರು. ಆಗ ಡಾಕ್ಟರ್ ನಿಮ್ಮ ಮಗಳಿಗೆ ಮಕ್ಕಳು ಆಗೋದಿಲ್ಲ ಅಂತ ಹೇಳಿದ್ದರು. ಅದು ಅಲ್ಲದೆ ನಿಮ್ಮ ಮಗಳಿಗೆ ಮದುವೆ ಮಾಡಬೇಡಿ, ಯಾಕಂದರೆ ನಿಮ್ಮ ಮಗಳು ತನ್ನ ಪತಿಗೆ ಶಾರೀರಿಕ ಸುಖವನ್ನು ಕೊಡಲು ಸಾಧ್ಯವಿಲ್ಲ ಅಂತ ಕೂಡ ಹೇಳಿದ್ದರು. ಬಹುಶಃ ನನ್ನ ಅಮ್ಮ ಡಾಕ್ಟರ್ ಸಲಹೆಯನ್ನು ಒಪ್ಪಿದ್ರೂ ಕೂಡ ಯಾರೋ ನನ್ನ ಅಮ್ಮನ ಕಿವಿಯನ್ನು ತುಂಬಿಸಿ ಈ ಕಾಯಿಲೆಗೆ ಈಗ ಮದ್ದಿದೆ ಅಂತ ಹೇಳಿದ್ದರು. ಆನಂತರ ಅಮ್ಮ ದುರಾಸೆಯಿಂದ ತನ್ನ ತಲೆಯ ಮೇಲಿನ ಭಾರವನ್ನು ತೆಗೆದುಹಾಕಲು ನಿಮ್ಮೊಡನೆ ನನ್ನ ಮದುವೆಯನ್ನು ಮಾಡಿಸಿದ್ರು. ಆದರೆ ನನ್ನನ್ನು ಕ್ಷಮಿಸಿ, ಇದರಲ್ಲಿ ನನ್ನ ತಪ್ಪು ಏನೂ ಇಲ್ಲ. ನಾನು ನನ್ನ ತಾಯಿಯಲ್ಲಿ ತುಂಬ ಬೇಡಿಕೊಂಡೆ, ನನಗೆ ಮದುವೆ ಬೇಡ ಅಂತ ಗೋಗರಿದೆ. ಆದರೆ ಅವರು ನನ್ನ ಮಾತನ್ನು ಕೇಳಲಿಲ್ಲ. ಹಾಗಾಗಿ ನಾನು ಆ ರಾತ್ರಿ ನಿದ್ರೆಯ ಔಷಧಿಯನ್ನು ತೆಗೆದುಕೊಂಡು ಪ್ರಜ್ಞೆ ತಪ್ಪಿದೆ. ಯಾಕಂದರೆ ನೀವು ನನ್ನ ಬಳಿಗೆ ಬಂದರೆ ನಿಮಗೆ ನಿರಾಸೆ ಬಿಟ್ಟು ಬೇರೇನೂ ಸಿಗುವುದಿಲ್ಲ ಅಂತ ಹೇಳುತ್ತಾ ಅವಂತಿಕಾ ಅಳುತ್ತಾ ಪುನಃ ಹೇಳುತ್ತಿದ್ದಳು, ನನ್ನಿಂದ ನಿಮಗೆ ಯಾವ ಸಂತೋಷವೂ ಸಿಗುವುದಿಲ್ಲ ಅಂತ ಗೊತ್ತಿದೆ. ಆದರೂ ಕೂಡ ನಾನು ನನ್ನ ಹೃದಯದ ಮುಂದೆ ಅಸಹಾಯಕಳಾಗಿ ಬಿಟ್ಟೆ. ನಾನು ನಿಮ್ಮ ಜೀವನದಿಂದ ದೂರ ಹೋಗುತ್ತೇನೆ ಅಂದುಕೊಂಡೆ. ಆದರೆ ನಾನು ನನ್ನ ಹೃದಯದ ಎದುರು ಸೋತು ಬಿಟ್ಟು ನಾನು ನಿಮ್ಮನ್ನು ಪ್ರೀತಿಸತೊಡಗಿದೆ. ಇಡೀ ಜೀವನ ನಿಮ್ಮ ಬಾಹುವಿನಲ್ಲೇ ಕಳೆಯಬೇಕೆಂದು ಯೋಚಿಸಿದೆ. ಆದರೆ ಅದು ಸಾಧ್ಯವಿಲ್ಲ ಅಂತ ನನಗೆ ಗೊತ್ತಿದೆ. ನೀವು ಬೇಕಿದ್ರೆ ನನ್ನನ್ನು ಬಿಟ್ಟು ಬಿಡಬಹುದು. ನಿಮಗೆ ಇಷ್ಟವಾದ ಬೇರೆ ಹುಡುಗಿಯನ್ನು ಮದುವೆ ಆಗಬಹುದು. ನೀವು ತುಂಬ ಒಳ್ಳೆಯ ವ್ಯಕ್ತಿ. ಇಷ್ಟು ದಿನ ನೀವು ನನ್ನನ್ನು ನಿಮ್ಮ ಹತ್ತಿರ ತಾಳ್ಮೆಯಿಂದ ಇಟ್ಟುಕೊಂಡಿದ್ರಿ. ನಿಮ್ಮ ಸಹಾಯವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ ಅಂತ ಹೇಳುತ್ತಿದ್ದಳು. ಅವಳ ಒಂದೊಂದು ಮಾತುಗಳು ನನ್ನ ತಲೆಗೆ ಸುತ್ತಿಗೆಯಿಂದ ಹೊಡೆಯುವಂತೆ ಆಗುತ್ತಿದ್ದವು. ನಾನು ಕನಸಿನಲ್ಲಿಯೂ ಊಹಿಸಿರಲಿಲ್ಲ ಇಷ್ಟೊಂದು ಮುದ್ದಾದ ಹುಡುಗಿಯ ಬಾಳಲ್ಲಿ ಇಂಥದ್ದೆಲ್ಲ ನಡೆಯಬಹುದು ಅಂತ ನಾನು ಅಂದುಕೊಂಡಿರಲಿಲ್ಲ. ಅವಂತಿಕಾ ನನ್ನಿಂದ ದೂರ ಹೋಗುತ್ತಾಳೆ ಎಂದು ಯೋಚಿಸುವಾಗಲೇ ನನ್ನ ಹೃದಯದಲ್ಲಿ ನೋವಿನ ಅಲೆಯು ಎದ್ದೇಳುತ್ತಿತ್ತು. ಯಾವ ಕಾರಣಕ್ಕೂ ನಾನು ಆವಂತಿಕಾಳನ್ನು ಬಿಡಲು ಸಾಧ್ಯವಿರಲಿಲ್ಲ. ಯಾಕಂದರೆ ನಾನು ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದೆ. ಅದು ಅಲ್ಲದೆ ಅವಳು ಕೂಡ ನನ್ನನ್ನು ಪ್ರೀತಿಸುತ್ತಿದ್ದಾಳೆ ಅಂತ ಕೇಳಿ ನನಗೆ ತುಂಬ ಸಂತೋಷವಾಗಿತ್ತು. ಮರುದಿನವೇ ನಾನು ಅವಳನ್ನು ಒಂದು ಒಳ್ಳೆಯ ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋದೆ. ಅಲ್ಲಿಗೆ ಹೋದ ನಂತರ ಆ ಡಾಕ್ಟರ್ ಹೇಳಿದರು, ಹೌದು, ಕೆಲವು ಹುಡುಗಿಯರಿಗೆ ಇಂತಹ ಕಾಯಿಲೆಗಳು ಇರುತ್ತವೆ. ಆದರೆ ಇಂಥ ಹುಡುಗಿಯರು ಯಾವತ್ತಿಗೂ ತಾಯಿಯಾಗೋಲ್ಲ ಅಥವಾ ಅವರು ದೈಹಿಕ ಸಂಬಂಧಗಳನ್ನು ಹೊಂದಲು ಸಾಧ್ಯವಿಲ್ಲ ಅಂತ ಹೇಳಲು ಸಾಧ್ಯವಿಲ್ಲ.
ಅವರು ತಾಯಿ ಆಗಬಹುದು, ಆದರೆ ಇದನ್ನು ಸರಿಯಾದ ಚಿಕಿತ್ಸಾ ವಿಧಾನಗಳಿಂದ ಗುಣಪಡಿಸಬಹುದು. ಈ ರೋಗಕ್ಕೆ ಮದ್ದಿದೆ, ಆದರೆ ಸ್ವಲ್ಪ ದುಬಾರಿ ಹಾಗೂ ತುಂಬ ದಿನ ಕಾಯಬೇಕಾಗುತ್ತದೆ. ಹೆಚ್ಚು ಕಾಲ ಔಷಧಿಯನ್ನು ತೆಗೆದುಕೊಂಡು ಅದರ ಜೊತೆಗೆ ಸಣ್ಣ ಆಪರೇಷನ್ ಅನ್ನು ಮಾಡಿದರೆ ಎಲ್ಲವೂ ಸರಿ ಹೋಗಬಹುದು. ಅದಾದ ನಂತರ ನಿಮ್ಮ ಹೆಂಡತಿಗೆ ಸಂಪೂರ್ಣ ನಿಮ್ಮ ಪ್ರೀತಿಯ ವಿಶ್ವಾಸದ ಅಗತ್ಯವಿರುತ್ತದೆ. ನಮ್ಮ ದೇಶ ಇಂತಹ ಒಂದು ವಿಷಯಗಳಲ್ಲಿ ಬಹಳಷ್ಟು ಪ್ರಗತಿ ಸಾಧಿಸಿದೆ. ಆದರೂ ಕೂಡ ಹೆಚ್ಚಿನ ಸಂಖ್ಯೆಯ ಜನರು ಈ ಬಗ್ಗೆ ಮುಕ್ತವಾಗಿ ಮಾತನಾಡೋದಿಲ್ಲ ಹಾಗೂ ಎಲ್ಲ ದೋಷಗಳನ್ನು ಹುಡುಗಿಯ ಮೇಲೆ ಹಾಕ್ತಾರೆ. ಪಾಪ ಹುಡುಗಿ ಕೂಡ ಎಲ್ಲವೂ ನನ್ನಿಂದಲೇ ಆಗುವಂಥದ್ದು ಅಂತ ಅಂದುಕೊಳ್ಳುತ್ತಾಳೆ. ಬಹುಶಃ ನಿಮ್ಮ ಪತ್ನಿಯಲ್ಲೂ ಸಹ ಈ ಒಂದು ಹೆದರಿಕೆ ಇದ್ದುದರಿಂದ ಅವರು ನಿಮ್ಮನ್ನು ತನ್ನ ಹತ್ತಿರ ಬರಲು ಬಿಡುತ್ತಿರಲಿಲ್ಲ. ಇಂತಹ ರೋಗವನ್ನು ಹೊಂದಿರುವಂತಹ ಹುಡುಗಿಯರು ಕೆಲವೊಮ್ಮೆ ಮಾನಸಿಕವಾಗಿ ಅಸ್ವಸ್ಥರಾಗುತ್ತಾರೆ. ಅದಕ್ಕೋಸ್ಕರ ಹೇಳುತ್ತಿದ್ದೇನೆ, ನೀವು ನಿಮ್ಮ ಹೆಂಡತಿಯನ್ನು ಜೋಪಾನವಾಗಿ ನೋಡಿಕೊಳ್ಬೇಕು. ಅವರಿಗೆ ಇದೆಲ್ಲವೂ ಸಾಮಾನ್ಯ ಅಂತ ಹೇಳಿ ಅವರನ್ನು ಮನವೊಲಿಸಿ ಅವರಿಗೆ ಶಕ್ತಿಯಾಗಿ ನೀವು ಅವರ ಜೊತೆ ನಿಲ್ಲಬೇಕು. ಇದರಿಂದಾಗಿ ಅವಳು ಎಲ್ಲರಂತೆ ಸಂಸಾರ ಜೀವನವನ್ನು ನಡೆಸಲು ಶಕ್ತಳಾಗುತ್ತಾಳೆ. ಅಲ್ಲದೆ ಈ ರೋಗದಿಂದ ಬಳಲುತ್ತಿರುವವಳು ಇವಳೊಬ್ಬಳೇ ಅಲ್ಲ, ಇವಳಂಥ ತುಂಬ ಮಂದಿ ಹುಡುಗಿಯರು ಈ ಕಾಯಿಲೆಯಿಂದ ಬಳಲುತ್ತಿದ್ದಾರೆ ಎಂದರು. ನಾನು ಅವಂತಿಕಾಳಿಗೆ ನೀನು ಬೇಗ ಗುಣಮುಖಳಾಗುತ್ತೀ ಎಂದು ಭರವಸೆಯನ್ನು ನೀಡಿದೆ. ನನ್ನ ಮನಸ್ಸು ಕೂಡ ಈಗ ತುಂಬ ಹಗುರವಾಗಿತ್ತು. ನಾನು ಅವಂತಿಕಾಳನ್ನು ತುಂಬ ಚೆನ್ನಾಗಿ ನೋಡಿಕೊಂಡೆ. ಇಲ್ಲಿಯ ತನಕ ಏನಾಗಿದೆಯೋ ಅದರಲ್ಲಿ ಅವಂತಿಕಾಳ ತಪ್ಪು ಏನೂ ಇರಲಿಲ್ಲ. ಅದಕ್ಕೋಸ್ಕರ ನಾನು ಅವಂತಿಕಾಳಲ್ಲಿ ಮೊದಲೇ ಹೇಳಿದ್ದೆ, ಇದನ್ನು ನೀನು ಯಾರೊಂದಿಗೂ ಹೇಳಬಾರ್ದು, ನಾನು ನಿನ್ನನ್ನು ಸಂಪೂರ್ಣವಾಗಿ ಗುಣಪಡಿಸುತ್ತೇನೆ, ಎಷ್ಟೇ ಹಣ ಖರ್ಚಾದರೂ ಪರವಾಗಿಲ್ಲ ಅಂತ ಹೇಳಿದೆ. ಈ ರೀತಿ ನಾವು ಮನೆಯವರಲ್ಲಿ ಒಂದಲ್ಲ ಒಂದು ರೀತಿಯ ನೆಪ ಒಡ್ಡಿ ಮನೆಯಿಂದ ನೇರವಾಗಿ ವೈದ್ಯರ ಬಳಿಗೆ ಹೋಗುತ್ತಿದ್ದೆವು. ನಿಧಾನವಾಗಿ ನನ್ನ ಪ್ರೀತಿ ಹಾಗೂ ವೈದ್ಯರ ಔಷಧಿಗಳಿಂದ ಅವಂತಿಕಾ ಚೇತರಿಸಿಕೊಳ್ಳುತ್ತಿದ್ದಳು. ಈ ನಡುವೆ ಆ ವೈದ್ಯರು ಅವಂತಿಕಾಳಿಗೆ ಒಂದು ಪುಟ್ಟ ಆಪರೇಷನ್ ಕೂಡ ಮಾಡಿದ್ದರು. ತನ್ನ ಆರೋಗ್ಯ ಸರಿಯಿಲ್ಲ ಎಂದು ಹೇಳಿ ಅವಂತಿಕಾ 2-3 ದಿವಸ ವಿಶ್ರಾಂತಿಯನ್ನು ಪಡೆದುಕೊಂಡಳು ಹಾಗೂ ಆನಂತರ ಅವಳು ತನ್ನನ್ನು ತಾನು ಸುಧಾರಿಸಿಕೊಂಡಳು. ನಾವು ಮದುವೆಯಾಗಿ ಈಗ 8 ತಿಂಗಳಾಗಿದೆ. ಈಗ ಅವಂತಿಕಾ ಸಂಪೂರ್ಣವಾಗಿ ಗುಣಮುಖಳಾಗಿದ್ದಾಳೆ. ಆದರೆ ನಾನು ಅವಂತಿಕಾಳಿಗೆ ಇನ್ನೂ ಸ್ವಲ್ಪ ಸಮಯ ಕೊಡಲು ಬಯಸಿದ್ದೆ. ಎಲ್ಲಿಯವರೆಗೆ ಅವಂತಿಕಾ ತನ್ನನ್ನು ತಾನು ಸಹಜವಾಗಿ ಇದ್ದೇನೆ ಅಂತ ಭಾವಿಸುವುದಿಲ್ಲವೋ ಅಲ್ಲಿ ತನಕ ನಾನು ಅವಳನ್ನು ಡಿಸ್ಟರ್ಬ್ ಮಾಡೋದಿಲ್ಲ ಅಂತ ನಿರ್ಧರಿಸಿದೆ. ಆದರೆ ಆ ಒಂದು ರಾತ್ರಿ ಅವಂತಿಕಾ ತಾನಾಗಿಯೇ ನನ್ನ ತುಟಿಗಳ ಮೇಲೆ ಅವಳ ತುಟಿಗಳನ್ನು ಇಟ್ಟಾಗ ನನ್ನನ್ನೇ ನಾನು ಸಂಭಾಳಿಸಿಕೊಳ್ಳಲು ನನ್ನಿಂದ ಸಾಧ್ಯವಾಗಲಿಲ್ಲ. ನಾನು ಅವಂತಿಕಾಳನ್ನು ಗಟ್ಟಿಯಾಗಿ ನನ್ನ ಬಾಹುವಿನಲ್ಲಿ ತುಂಬಿಸಿಕೊಂಡೆ. ಆನಂತರ ಆ ರಾತ್ರಿಯು ನನ್ನ ಜೀವನದಲ್ಲಿ ಅತ್ಯಂತ ಮಧುರ ರಾತ್ರಿಯಾಗಿತ್ತು. ಹಾಗಾದರೆ ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಥೆಯನ್ನು ಪೂರ್ತಿಯಾಗಿ ಕೇಳಿದ ನಿಮಗೆ ಧನ್ಯವಾದಗಳು.